ಅಮೃತ್‌ನೋನಿ manufacturing ಆಗುವಂಥ ಯೂನಿಟ್ ನಮ್ಮ ಶಿವಮೊಗ್ಗದಲ್ಲಿದೆ.
ಇದು ಯಾವುದೇ ವ್ಯಾವಹಾರಿಕವಾಗಿ ಯೋಚನೆ ಮಾಡಿದ ಕಂಪನಿನೂ ಅಲ್ಲ, ಆ ವಿಷನ್ ಇಟ್ಕೊಂಡು ಸ್ಟಾರ್ಟ್ ಮಾಡಿದ್ದು ಅಲ್ಲ. ನಾನೊಬ್ಬ ಫಾರ್ಮರ್. ಅಲ್ಲಿ ಪ್ರತಿ ಬಾಯ್ಲರ್ಗೂ ಇದೇ ಸ್ಟೀಮ್ ಹೋಗೋದ್ರಿಂದ ಪರ್ಟಿಕ್ಯುಲರ್ ಪ್ರೆಷರ್ ಟೆಂಪರೇಚರ್ಲಿ ಅದು ಬಾಯ್ಲ್ ಆಗುತ್ತೆ.
ಹಾಂ,
ಇಂಡಿಯನ್ ಮಲಬರಿ ಅಂತಲೇ ಪ್ರಪಂಚದಾದ್ಯಂತ ಗುರುತಿಸ್ಕೊಂಡಿದೆ.
ಓಕೆ.
ಮೊದಲನೇ ದಾಖಲೆ ಈ ಗಿಡದ ಬಗ್ಗೆ ಇರುವಂಥದ್ದು ನಮ್ಮ ದೇಶದಲ್ಲೇ.
ಹಾಂ
ಕಾಫಿ ಸಿಪ್ಪೆ ಇಂಥದ್ರಲ್ಲಿ ಒಂದು ಕೆಮಿಕಲ್ ಪ್ರೋಸೆಸ್ ಮಾಡಿ ಪ್ರೆಸ್ ಮಾಡಿ ಮಾಡಿರ್ತಾರೆ.
ಹಾಂ
ಇದು ನಮಗೆ ಫೈರ್ವುಡ್ ಅಂದರೆ ಕಟ್ಟಿಗೆಗಿಂತ ಚೀಪು ಆಗುತ್ತೆ.
ಹಾಂ.
ಎರಡನೇದು ಪರಿಸರಕ್ಕೆ ಕಟ್ಟಿಗೆಗಿಂತ ಒಳ್ಳೆಯದು. ಅಂದರೆ ನೀವು ಎಷ್ಟು ದುಡ್ಡು ಕೊಟ್ಟರು ಮಾರ್ಕೆಟಲ್ಲಿ ಸಿಗಲ್ಲ, ಅಷ್ಟು ಒಳ್ಳೆ ಗೊಬ್ಬರ ನಮ್ಮಲ್ಲೇ ತಯಾರಾಗುತ್ತೆ. ಈ ರಾಶಿಗಳನ್ನು ನೋಡ್ಬೋದು, ಈ ಥರ ರಾಶಿನ ಹಾಕಿಟ್ಕೊಂಡಿರ್ತೀವಿ.
ಓ, ನೀವೇ ರೆಡಿ ಮಾಡ್ಕೊಳ್ಳೋದು.
ನಾವೇ ರೆಡಿ ಮಾಡ್ತೀವಿ.
ನಾವು ಫಸ್ಟ್ ಸ್ಟಾರ್ಟ್ ಮಾಡಿದ್ದು ಆ ಥರ ಒಂದು ಶೆಡ್ಡಲ್ಲಿ ಎರಡು ಪಾತ್ರೆ ಎರಡು ಸ್ಟವ್ ಇಟ್ಟು ಸ್ಟಾರ್ಟ್ ಮಾಡಿದ್ದು.
ದೊಡ್ಡವರು ಸಣ್ಣವರು ಅಂತ ಬದುಕಲ್ಲಿ ಯಾವುದೂ ಇರಬಾರ್ದು. ದೊಡ್ಡವರು ಎಲ್ಲರೂ ಅವ್ರ ಕೆಲಸ ಮಾಡಿದ ಮೇಲೆ ಹಂತ ಹಂತವಾಗಿ ಬೆಳೆದೇ ಬೆಳೀತಾರೆ. ನಾನು ಆಗಲೇ ಹೇಳಿದಾಗೆ ಶ್ರದ್ಧೆಯಿಂದ ಯಾರು ಕೆಲಸ ಮಾಡ್ತಾರೆ ಅವರು ಒಂದು ದಿವಸ ದೊಡ್ಡವರಾಗ್ತಾರೆ.
ಒಂದೊಂದು ಎಲೆನೂ ಕೊಡ್ತಾ ಇದ್ದಾರೆ, ಒಂದೊಂದು ಒಂದೊಂದು ಡಿಫ್ರೆಂಟ್ ಟೇಸ್ಟು ಮತ್ತು ಅದು ಕ್ಯಾರೆಕ್ಟರಿಸ್ಟಿಕ್ಸ್ ಯಾಕೆ ನಾನು ಇದಕ್ಕೆ ಯೂಸ್ ಮಾಡ್ತಾ ಇದ್ದೀನಿ ಅಂತ ಕೂಡ ಹೇಳ್ತಾ ಇದ್ದಾರೆ. ಇದೆಲ್ಲ ಎಲೆಲ್ಲೂ ಎಂತೆಂಥ ಟೇಸ್ಟ್ ಇದಾವೆ.
ಹೌದು.
ಈ ರೀತಿಯ ಸಾಕಷ್ಟು ವೈಟಮಿನ್ಸ್ ಇರುವಂಥದ್ದು, ಔಷಧಿ ಗುಣ ಇರುವಂಥದ್ದು ನಮ್ಮ ಪಶ್ಚಿಮ ಘಟ್ಟದಲ್ಲಿ ಇರೋದ್ರಿಂದ ಆ ನಿಟ್ಟಲ್ಲಿ ಸಂಶೋಧನೆ ಮಾಡಿ. ಇವತ್ತಿನ ಸಮಾಜ ನಾವೇನೋ ಮಾಡಿ ಕಷಾಯ ಕೊಟ್ಟರೆ ಯಾರು ಕುಡಿಯಲ್ಲ. ರಿಸರ್ಚ್ ಏನು, ಇದು ಹೇಗೆ ಹೇಳುತ್ತೆ, ಬ್ಲಡ್ ಮೇಲೆ ಏನು, ಸೆಲ್ಸ್ ಮೇಲೆ ಏನು, ಸೈಂಟಿಫಿಕ್ ಆಗಿ ಮಾತಾಡ್ತಾರೆ.
ಹೌದು.
ಅದಕ್ಕೆ ಸೈಂಟಿಫಿಕ್ ಆಗಿ ಆ ಎಜುಕೇಶನ್ ಇರೋರು ಅದಕ್ಕೆ ಏನಾದ್ರು ಹೇಳಿದ್ರೆ ಸ್ಕೋಪ್ ಅಂತೂ ವರ್ಲ್ಡ್ ಲೆವೆಲ್ ಇದೆ.
ಎಲ್ರಿಗೂ ನಮಸ್ಕಾರ, this is Shruti, welcome back to my channel. ನಾನಿವತ್ತು ಯಾವ ಜಾಗದಲ್ಲಿದ್ದೀನಿ ಅಂತಂದರೆ ಅಮೃತ್‌ನೋನಿ manufacturing ಆಗುವಂಥ ಯೂನಿಟ್ ನಮ್ಮ ಶಿವಮೊಗ್ಗದಲ್ಲಿದೆ. ನಾನು ಆ ಯೂನಿಟಲ್ಲಿದ್ದೀನಿ. ಆ್ಯಕ್ಚುಲಿ ತೋಟ ನೀವು ಇಲ್ಲಿ ಸ್ಟಾರ್ಟ್ ಮಾಡಿ ರೆಡಿ ಆಗುವಂಥ ಯೂನಿಟ್ ಇದು. ಫೈನಲಿ ಈ ಥರ ರೆಡಿ ಆಗುತ್ತೆ. ಇದು ಆ್ಯಕ್ಚುಲಿ ಪ್ಯಾಕಿಂಗ್ ಆಗುವಂಥ ಸೆಕ್ಷನ್. ನಮ್ಮ Amrit Noni founder Srinivas Murthy sir ನಮ್ಮ ಜೊತೆ ಇದ್ದಾರೆ. ಬನ್ನಿ, ಇದ್ರ ಬಗ್ಗೆ ಎಲ್ಲ ಅವ್ರ ಹತ್ರ ತಿಳ್ಕೊಳ್ಳೋಣ. ಈ ಚಾನಲ್ ಸ್ಟಾರ್ಟ್ ಮಾಡಿದಾಗಿಂದ ಈ ಪ್ರಾಜೆಕ್ಟ್ ಇದ್ರ ಬಗ್ಗೆ ನಾನು ವ್ಲಾಗ್ ಮಾಡ್ಬೇಕಂತ ತುಂಬ ಆಸೆ ಇತ್ತು. ನೀವು ನನಗೆ ಅಪರ್ಚುನಿಟಿ ಕೊಟ್ಟಿದ್ದೀರಾ, thank you sir.
Thank you.
Okay sir, Amrit Noni ಹೇಗೆ ಬಂತು?
ಹೌದು,
ಅಮೃತ್‌ನೋನಿ ಅಂತ ಯಾಕೆ ನೇಮ್ ಇಟ್ರಿ? ಅಮೃತ್‌ನೋನಿ ಅಂದರೆ ನಿಮ್ಮ ಪ್ರಕಾರ ಏನು?
ಒಳ್ಳೆ ಪ್ರಶ್ನೆ. ನಾನೀಗ ಸಾಕಷ್ಟು ಚಾನಲ್ಗಳಲ್ಲಿ ಹೇಳಿದ್ದೀನಿ ಅಥವಾ ಈ ಥರ ಇಂಟರ್ವ್ಯೂ ಮಾಡುವಾಗ.
ಹಾಂ,
ಇದು ಯಾವುದೇ ವ್ಯಾವಹಾರಿಕವಾಗಿ ಯೋಚನೆ ಮಾಡಿದ ಕಂಪನಿನೂ ಅಲ್ಲ, ಆ ವಿಷನ್ ಇಟ್ಕೊಂಡು ಸ್ಟಾರ್ಟ್ ಮಾಡಿದ್ದು ಅಲ್ಲ. ನಾನೊಬ್ಬ ಫಾರ್ಮರ್.
ಓಕೆ.
ಸೊ ನಾನು ನನ್ನ ತೋಟದಲ್ಲಿ ಕೆಲಸ ಮಾಡ್ಕೊಂಡಿದ್ದೆ. ಯಾವಾಗ ನನಗೆ ಒಂದು ಸ್ಲಿಪ್ ಡಿಸ್ಕ್ ಅಂತ ಆಗಿ ಬೆನ್ನೋವು ಸ್ಟಾರ್ಟ್ ಆಯಿತು, ಆ ನಂತರ ಅದು ಸಾಕಷ್ಟು ಆಸ್ಪತ್ರೆಗಳ ಪ್ರಯಾಣ ಆಯಿತು ಆಮೇಲೆ.
ಹ್ಞೂ
ಸೊ ಅದು ಹೆಸರಾಂತ ಆಸ್ಪತ್ರೆಗಳಿಗೆ ಹೋಗುವಾಗ 6-6 ತಿಂಗಳು, 1.5 ವರ್ಷ ಅಲೋಪತಿ ಔಷಧಿಯಲ್ಲಿ ಗೊತ್ತಾಗಿದ್ದೇನೆಂದರೆ ಬರೇ ಸ್ಲಿಪ್ ಡಿಸ್ಕ್ ಆಗಿದ್ದಲ್ಲ, ಇದು ಆರ್ಥರೈಟಿಸಿಂದ ಬಂದಿರೋದು ಅಂತ. ನನಗೆಲ್ಲ ಜಾಯಿಂಟ್ಸು ಸ್ವೆಲ್ಲಿಂಗ್ ಬಂದು ಇದೆಲ್ಲ ಅಂಕುಡೊಂಕಾಗಿತ್ತು.
ಆ ಟೈಮ್.
ಕಡೆಗೆ ಈ ಮೆಡಿಕೇಷನ್ ಇರುವಾಗ ಕಡಿಮೆ ಆಗೋದು, ಮತ್ತೆ ಜಾಸ್ತಿ ಆಗೋದು. ಈ ವಾತಾವರಣ ವ್ಯತ್ಯಾಸ ಆದರೂ ಕೂಡ ಜಾಸ್ತಿ ಆಗ್ತಿತ್ತು. ಅದಕ್ಕೆ ಸ್ಪಷ್ಟ ಔಷಧಿ ಇಲ್ಲ ಅಂತ ಹೇಳ್ತಾರೆ.
ಹಾಂ ಹಾಂ
ಹಾಗಾಗಿ ಅದು ನನಗೆ ತುಂಬಾ ಕಷ್ಟ ಆಯಿತು ಆ ಸಮಯದಲ್ಲಿ. ಕಡೆಗೆ ಆಯುರ್ವೇದಕ್ಕೆ ಹೋದೆ. ಆಯುರ್ವೇದದಲ್ಲೂ 6 ತಿಂಗಳು ಕೆಲಸ ಮಾಡುವಾಗ, ಅಂದರೆ ಔಷಧಿ ಮಾಡುವಾಗ, ಮಸಾಜ್ ಅವೆಲ್ಲ ಮಾಡುವಾಗ ಕಡಿಮೆ ಇರುವಂಥದ್ದು ಮತ್ತೆ ಜಾಸ್ತಿ ಆಗೋದು. ಹೀಗೆ 2 ವರ್ಷ ಆಗೋವಾಗ ನನ್ನ ಪರಿಸ್ಥಿತಿ ಹೇಗಾಗಿತ್ತಂದರೆ, ಹೀಗೆ ಅಂಬೆಗಾಲಿಕ್ಕೊಂಡು ಬಾತ್ರೂಮಿಗೆ ಹೋಗಬೇಕಿತ್ತು. ಒಂದು 2-3 ದಿವಸ ಊಟ ಮಾಡಿಸಿದ ದಿವಸಗಳು ಉಂಟು, ಅಷ್ಟು ಸೀರಿಯಸ್ ಆಗಿ ಆಯಿತು.
ಆಗ
ಆಗ ಈ ನೋನಿನ ಒಬ್ಬರು ಪರಿಚಯ ಮಾಡಿಸಿದ್ರು. ಇದು ಒಂದು 2 ವರ್ಷ ತಗೊಂಡ್ರೆ ನಿಮಗೆ 100ಕ್ಕೆ 100 ಕಡಿಮೆ ಆಗತ್ತೆ
ಅಂದ್ರೆ ಅಮೃತ್‌ನೋನಿ ಪ್ರಾಡಕ್ಟ್ ಅಲ್ಲ, ನೋನಿ ಹಣ್ಣಿನ ಮಹತ್ವನ ಹೇಳಿದ್ರು.
ನೋನಿ ಹಣ್ಣಿನ, ಹೌದು, ಮಹತ್ವನ ಹೇಳಿದರು.
ಹಾಂ
ನನಗೇನಾಗಿತ್ತು ನನ್ನ ಪರ್ಸನಲ್ ಆಗಿ ಅಂದರೆ, ಹೊಸದಾಗಿ ಒಂದು ಮನೆ ಕಟ್ಟಿದ್ದೆ, ಹೊಸದಾಗಿ ತೋಟ ಮಾಡಿದ್ದೆ, ನನಗೆ ಓಡಾಡೋನು ನಾನೊಬ್ಬನೇ, ದುಡಿಯೋನು ನಾನೊಬ್ಬನೇ, ನಾನೇ ಮಲಗೋಗಾಗಿತ್ತು. ಹಾಗಾಗಿ ಸಾಕಷ್ಟು ಆಸ್ಪತ್ರೆಗಳು, ಈ ಪೂಜೆ ಹೋಮ ಅವನ ನಂಬಿಕೆಯಲ್ಲಿ ಮಾಡಿರೋದು ಯಾವುದೂ ಕೆಲಸ ಮಾಡದೆ ಹೋದಾಗ ಈ ಹಣ್ಣು ಏನು ಮಾಡುತ್ತೆ ಅಂತೇಳಿ ಅದ್ರ ಬಗ್ಗೆ ಅಷ್ಟು ಗಮನ ಕೊಡಲಿಲ್ಲ.
ಹಾಂ
ಆದರೆ ಇಂಟರ್ನೆಟ್ಟಲ್ಲೆಲ್ಲ ನೋಡುವಾಗ ಇದು ಆರ್ಥರೈಟಿಸ್ ಹೀಗೆ ಕಡಿಮೆ ಆಗುತ್ತೆ, ಇದರಲ್ಲಿ ಇಷ್ಟೊಂದು ಔಷಧಿ ಅಂಶ ಇದೆ, ಬೇರೆ ಬೇರೆ ದೇಶದಲ್ಲಿ ಹೀಗೆ ರಿಸರ್ಚ್ ಆಗಿದೆ, ಇದೆಲ್ಲ ಸಿಕ್ಕಿದಾಗ ಒಂದು ನಂಬಿಕೆಯಿಂದ ಈ ಆಯುರ್ವೇದಿಕ್ ಲೈನಲ್ಲಿ ಇರೋರನ್ನ ಹುಡುಕ್ತಾ ಹೋದೆ.
ಹ್ಮ್
ಆಗ ಗೊತ್ತಾಗಿದ್ದು ಗೋಕರ್ಣ ಕಾಡಲ್ಲಿ ನ್ಯಾಚುರಲ್ ಆಗಿದೆ ಅಂತ, ಈ ಗಿಡಗಳಿದೆ ಅಂತ ಹೇಳಿ.
ಈ ಪ್ರಾಡಕ್ಟ್ ಸಸಿ. ಹಾಂ ಹಾಂ
ಸರಿ, ಅಲ್ಲಿಂದ ನಾನು ಅಲ್ಲೊಬ್ಬರು ಪಂಡಿತನ ಪರಿಚಯ ಮಾಡಿಕೊಂಡು ನಮ್ಮ ಕೆಲಸದವ್ರನ್ನ ಕಳಿಸಿ ಒಂದು ಚೀಲ ಹಣ್ಣು ತರಿಸಿದೆ.
ಹ್ಮ್
ನನ್ನ ಯೋಚನೆ ಏನಿತ್ತು ಅಂದರೆ, ಅದನ್ನು ಈ ಮೂಸುಂಬೆ ಸೇಬು ಥರ ಜ್ಯೂಸ್ ಮಾಡಿಬಿಟ್ಟು ಫ್ರಿಜ್ಜಲ್ಲಿಟ್ಟು ನಾನೇ ಬಳಸೋದು, ಇಷ್ಟು ದುಡ್ಡು ಕೊಡೋದು ಉಳಿಯುತ್ತೆ ಲಕ್ಷಗಟ್ಟಲೆ ಅಂತ ಹೇಳೋ ದೃಷ್ಟಿಯಲ್ಲಿ ಹೊರಟೆ.
ಹಾಂ ಹಾಂ ಹಾಂ
ಆ ಹಣ್ಣು ಬಂದ ಮೇಲೆ ಗೊತ್ತಾಗಿದ್ದು ಇದು ಯಾವುದು ಜ್ಯೂಸಿಗೆ ಬರಲ್ಲ ಅಂತ.
ಹಾಂ
ಯಾಕಂದರೆ ಕೆಟ್ಟ ವಾಸನೆ, ಕೆಟ್ಟ ರುಚಿ, ಯಾವ ರೀತಿಯಲ್ಲೂ ಅದು ಉಪಯೋಗಿಸೋಕ್ಕಾಗೋದೇ ಇಲ್ಲ.
ಆ ಹಾಂ
ಅಂದರೆ ಇದನ್ನು ಕೆಲವು ದೇಶದಲ್ಲಿ ಡೆಡ್ ಮ್ಯಾನ್ ಟ್ರೀ ಅಂತ ಕರೀತಿದ್ದಾರೆ, ಕೆಲವು ದೇಶದಲ್ಲಿ ಇದನ್ನು ವಾಮಿಟಿಂಗ್ ಟ್ರೀ ಅಂದಿದ್ದಾರೆ.
ಆ ಒಂದು
ಅಂದರೆ ಅಷ್ಟು ಕೆಟ್ಟದಾಗಿದೆ ಸ್ಮೆಲ್ಲೆಲ್ಲ, ಉಪಯೋಗಿಸೋಕ್ಕಾಗಲಿಲ್ಲ ಅದು.
ಸ್ಮೆಲ್ಲು, ಟೇಸ್ಟ್. ಹ್ಮ್
ಆಮೇಲೆ ನನ್ನ ಇವತ್ತು ಕೊಪ್ಪ ಆಯುರ್ವೇದಿಕ್ ಕಾಲೇಜಲ್ಲಿ ಪ್ರಿನ್ಸಿಪಲ್ರಾಗಿದ್ದಾರೆ, ನನ್ನ ಕಾಲೇಜ್ ಮೇಟ್ ಶೃಂಗೇರಿಯಲ್ಲಿ. ಅವ್ರಿಗೆ ಫೋನ್ ಮಾಡಿದೆ, ಅವರೊಂದು ಸಂಡೇ ಬಂದರು. ಬಂದು ನನ್ನನ್ನು ನೋಡಿದಾಗ ಬೇಜಾರು ಮಾಡಿಕೊಂಡ್ರು. ಈ ಹಣ್ಣು ತರಿಸಿ ಕುಡಿಯುವಾಗ ಮಾಡ್ತೀನಿ ಅಂತ, ಯಾಕಂದರೆ ಅವರು ಆಯುರ್ವೇದ ಹೇಳೋದು ಚಿಕಿತ್ಸೆ ಎಲ್ಲ ನನಗಾಗಿತ್ತು, ಹಾಗಾಗಿ ಇದನ್ನು ಕುಡಿಯುವಾಗ ಮಾಡ್ತೀನಿ ಅಂತ ಹೇಳಿದರು. ಸರಿ, ಪುನಃ ಇದೇ ಕೆಲಸದವ್ರನ್ನ ಕಳಿಸಿ ತರಿಸಿದೆ. ಆ್ಯಕ್ಚುಲಿ ಸಮುದ್ರ ತೀರ ಉಡುಪಿ, ಮಂಗಳೂರು ಎಲ್ಲ ಕಡೆ ಇದೆ, ನನಗೆ ಗೊತ್ತಿರಲಿಲ್ಲ, ಗೋಕರ್ಣದಲ್ಲಿ ತಂದೆ. ಆಮೇಲೆ ತಂದು ನನ್ನನ್ನು ಅಡ್ಮಿಟ್ ಮಾಡಿಕೊಂಡ್ರು. ಅವರ ಫಾರ್ಮಸಿನೂ ಹೊಸದಾಗಿತ್ತು. ನನ್ನ ಮಿಸಸ್ ಕೈಲೇ ಒಂದು ಕ್ಯಾನ್ ಔಷಧಿ ರೆಡಿ ಆಯಿತು.
ಮೇಡಮ್ ಅವರು ಏನು ಮಾಡಿತ್ತಿದ್ರು?
ಇಲ್ಲ, ಅವಳು ಓದಿದ್ದು ಅಂತಲ್ಲ, ಅಲ್ಲಿ ಕೆಲಸಗಾರರು ಬೇಕಿತ್ತಲ್ಲ, ಇವಳ ಕೈಲಿ ರೆಡಿ ಮಾಡಿಸಿದ್ರು ಅಷ್ಟೇ.
ಹಾಂ ಓಕೆ.
ನಾನು ಒಂದು ನಂಬಿಕೆಯಿಂದ ಉಪಯೋಗಿಸ್ತಾ ಬಂದೆ.
ಹಾಂ
ಒಂದು 3-4 ತಿಂಗಳಲ್ಲಿ ಬೆರಳು ಸ್ವೆಲ್ಲಿಂಗ್ ಎಲ್ಲ ಕಡಿಮೆ ಆಯಿತು, ಕೈಯೆಲ್ಲ ಬಿಚ್ಚುವಾಗಾಯಿತು, ಗೋಡೆ ಹಿಡಿದು ನಡೆದಷ್ಟದೇ.
ಹಾಂ
1-1.5 ವರ್ಷದಲ್ಲಿ ಅಂಗಳಕ್ಕೆ ಬಂದೆ. ಬಂದ ಮೇಲೆ ನಾನು ಹೊಸದು ಏನೇ ಗಿಡ ಸಿಕ್ಕಿದ್ರೂ ಕೂಡ ನನ್ನ ತೋಟಕ್ಕೆ ಹಾಕೋದೊಂದು ಪ್ಯಾಷನ್. ಯಾಕೆಂದರೆ ಅಗ್ರಿಕಲ್ಚರ್ ಫೀಲ್ಡಲ್ಲಿ ಇದ್ದೀನಿ, ಒಂದು ಇಂಟ್ರೆಸ್ಟ್ ಕೂಡ ಇತ್ತು.
ಹೌದು.
ಹಾಗೆ ನೋನಿ ಗಿಡ ಹಾಕಿದೆ, ಇದು ಭಾಳ ಬೇಗ ಒಂದು 3 ತಿಂಗಳಲ್ಲಿ ಹಣ್ಣು ಬರುತ್ತೆ.
3 ತಿಂಗಳಿಗೆನೆ ಅಂದ್ರೆ ಗಿಡನೇ ಮರ ಆಗ್ಬಿಟ್ಟು ಹಣ್ಣು ಬರುತ್ತೆ.
ಹಾಂ, ಹಣ್ಣು ಬರುತ್ತೆ.
ಹಾಂ
ಹಣ್ಣು ಬಂದಾಗ ನಾನು ಉಪಯೋಗಿಸಿದೆ, ಹೀಗೆ ನೋವಿರೋರಿಗೆ ಕೊಡ್ತಾ ಬಂದೆ.
ಹಾಂ ಹಾಂ.
ಹೀಗೆ ವರ್ಡ್ ಆಫ್ ಮೌತಲ್ಲೇ ಸ್ಪ್ರೆಡ್ ಆಯಿತು.
ಅಲ್ಲಿ ಎಕರೆ ಇದೆ ಸರ್?
ಇಲ್ಲಿ ಒಂದು 7 ಎಕರೆ ನಂದು ಸ್ವಂತದ್ದು ಕೃಷಿ ಮಾಡಿದ್ದೇನೆ, ಬರೀ ನೋನಿನೇ ಮಾಡಿದ್ದೇನೆ.
ಅಂದ್ರೆ ಬರೀ ನೋನಿ ಹಣ್ಣೇನಾ? ಮತ್ತೆ ಅದಕ್ಕೆ ಬೇಕಾಗಿ ಇಂಗ್ರೀಡಿಯೆಂಟ್ಸ್ನು?
ಈಗ ಬೆಳೀತಾ ಬೆಳೀತಾ ಏನಾಯಿತು ಅಂದರೆ, ನಮಗೆ ಬೇಕಾಗಿರೋ ಗಿಡಮೂಲಿಕೆ ನಮ್ಮ ರಾಜ್ಯ ಅಲ್ಲದೆ ಬೇರೆ ಬೇರೆ ರಾಜ್ಯದಿಂದ ಬರಬೇಕಿತ್ತು, ಅಲ್ಲಿಯೂ ಸಿಗತ್ತೆ.
ಹಾಂ, ಅಲ್ಲೂ ಸಿಗತ್ತೆ. ಹಾಂ ಹಾಂ
ಹಾಗಾಗಿ ಈ ಭೂಗುಣಕ್ಕೆ ಸರಿಯಾಗುವಂಥದ್ದು ಸಾಕಷ್ಟು ಗಿಡಮೂಲಿಕೆಗಳನ್ನು ಈಗ ನಮ್ಮ ರೈತ ಸಂಘಟನೆ ಒಂದು ಮಾಡಿದ್ವಿ, ನೋನಿ ಗ್ರೋವರ್ಸ್ ಅಸೋಸಿಯೇಷನ್ ಶಿವಮೊಗ್ಗ ಅಂತ ಒಂದು ರೈತರ ಗುಂಪು ಮಾಡಿಬಿಟ್ಟು ಅದನ್ನು ನಮ್ಮ ಅಗ್ರಿಕಲ್ಚರ್ ಯೂನಿವರ್ಸಿಟಿ ಜೊತೆಗೊಂದು MOU ಮಾಡಿಕೊಂಡು ಬೆಳೆಯೋ ಕ್ರಮ, ಮಾಹಿತಿ, ಗಿಡನ ನಾವೇ ನಮ್ಮ ಕಂಪನಿಯಿಂದ ಕೊಟ್ಟು ಬೈಬ್ಯಾಕ್ ಕೂಡ ಮಾಡ್ತಾ ಇದ್ದೀವಿ.
ಹಾಂ. ಅಂದರೆ ಗುಂಪಿದೆ. ಹಾಂ ಹಾಂ ಹಾಂ. ಮಾಡ್ತಾರೆ. ಓ, ಅಂದರೆ ಹಾಂ
ಹೌದು, ಅದು ಸಾವಯವ ಕ್ರಮದಲ್ಲಿ ಉತ್ಕೃಷ್ಟ ದರ್ಜೆಯಲ್ಲಿ ನಮ್ಮ ಮಾರ್ಗದರ್ಶನದಲ್ಲೇ ನಾವು ಬೆಳೆದ ಹಾಗೆ ಬೆಳೆಯೋದ್ರಿಂದ ನಮ್ಮ ಔಷಧಿ ಇಷ್ಟೊಂದು ಫೇಮಸ್ ಆಗಲಿಕ್ಕೆ ಅದು ಒಂದು ಕಾರಣ.
ಹಾಂ. ಕಾರಣ.
ಇದು ನಮ್ಮ ಇಂಡಸ್ಟ್ರಿಯಲ್ಲಿ ಪ್ರಾಡಕ್ಟ್ ತಯಾರಾಗುವಾಗ ನೋನಿ ಹಣ್ಣಿರ್ಬೋದು, ಬೇರೆ ಬೇರೆ ವಿಶೇಷವಾದ ಗಿಡಮೂಲಿಕೆಗಳನ್ನು ನಾವು ಏನು ನಮ್ಮ ಪ್ರಾಡಕ್ಟಿಗೆ ಬಳಸ್ತೀವಿ ಅದೆಲ್ಲ ವೇಸ್ಟೇಜ್ ಆಗಿ ಸಿಗುತ್ತೆ, ಎಕ್ಸ್ಟ್ರಾಕ್ಟ್ ಆದ ನಂತರ ಸಿಕ್ಕುವಂಥದ್ದು.
ಹಾಂ ಹಾಂ. ಹ್ಞೂ ಹಾಂ
ಅದರಲ್ಲೂ ಕೂಡ ತುಂಬ ಪೋಷಕಾಂಶ ಇರುತ್ತೆ. ನಾವು ಇದಕ್ಕೆ ನಮ್ಮ ಹಸುಗಳನ್ನು ಸಾಕಿದ್ದೀವಿ ನಾವು, ಹಾಗಾಗಿ ಹಸುವಿನ ಸಗಣಿ, ಗೋಮೂತ್ರನ ಇದಕ್ಕೆ ಹಾಕ್ತೀವಿ.
ಹ್ಞೂ ಹಾಂ
ಜೊತೆಗೆ ನಮ್ಮ ಯೂನಿವರ್ಸಿಟಿಯವರು ಈ ಸೂಡೋಮೊನಸ್ಸು, ಟ್ರೈಕೋಡರ್ಮಾ ಈ ಥರ ಬ್ಯಾಕ್ಟೀರಿಯಾಗಳನ್ನು ಕೊಡ್ತಾರೆ. ಅದನ್ನು ಮಿಕ್ಸ್ ಮಾಡಿ ಈ ಥರ ರಾಶಿ ಮಾಡಿ ಇಟ್ಕೊಳ್ತೀವಿ.
ಹಾಂ.
ಒಂದು ಮಾಯಿಶ್ಚರು ಮೇಂಟೈನ್ ಮಾಡ್ತೀವಿ. ಮುಂಗಾರಲ್ಲಿ ಮತ್ತು ಹಿಂಗಾರಲ್ಲಿ ಇದು ತುಂಬ ಫಲವತ್ತಾದ ಗೊಬ್ಬರ. ಅಂದರೆ ನೀವು ಎಷ್ಟು ದುಡ್ಡು ಕೊಟ್ಟರೂ ಮಾರ್ಕೆಟಲ್ಲಿ ಸಿಗಲ್ಲ, ಅಷ್ಟು ಒಳ್ಳೆ ಗೊಬ್ಬರ ನಮ್ಮಲ್ಲೇ ತಯಾರಾಗುತ್ತೆ. ಈ ರಾಶಿಗಳನ್ನು ನೋಡ್ಬೋದು, ಈ ಥರ ರಾಶಿನ ಹಾಕಿಟ್ಕೊಂಡಿರ್ತೀವಿ.
ಓ, ನೀವೇ ರೆಡಿ ಮಾಡ್ಕೊಳ್ಳೋದು?
ನಾವೇ ರೆಡಿ ಮಾಡ್ತೀವಿ.
ಹಾಂ
ಮಳೆಗಾಲದಲ್ಲಿ ಎಲ್ಲ ಗಿಡಕ್ಕೂ ಅದನ್ನೇ ಹಾಕಿ, ನಮ್ಮ ಹಣ್ಣಿನ ತೋಟ ಇರ್ಬೋದು, ಬೇರೆ ಬೇರೆ ಗಿಡಮೂಲಿಕೆ ಇರ್ಬೋದು, ನೋನಿ ತೋಟ ಇರ್ಬೋದು, ಎಲ್ಲಕ್ಕೂ ಇದನ್ನೇ ಹಾಕಿ ಬೇಸಾಯ ಮಾಡ್ತೀವಿ.
ಹಾಂ.
ಅದು ಒಂದು ಆ ಗಿಡ ಆ ರೀತಿ ಬರಲಿಕ್ಕೆ, ಬೆಳೆ ಬರಲಿಕ್ಕೆ ಒಳ್ಳೆ ಕಾರಣ.
ಪ್ರತಿಯೊಂದು ಮೂಲ ಕಾರಣ.
ಹೌದು, ಡೈರೆಕ್ಟ್ ಬಾಯ್ಲ್ ಮಾಡಲ್ಲ.
ಡೈರೆಕ್ಟ್ ಬಾಯ್ಲ್ ಮಾಡೋದಲ್ಲ, ಸ್ಟೀಮ್
ಡೈರೆಕ್ಟ್ ಬಾಯ್ಲ್ ಮಾಡೋದ್ರಿಂದ ಔಷಧಿ ಗುಣ ಕಡಿಮೆ ಆಗುತ್ತೆ.
ಕಡಿಮೆ ಆಗುತ್ತೆ.
ಇಂಡೈರೆಕ್ಟ್ ಹೀಟಲ್ಲಿ ಬಾಯ್ಲ್ ಮಾಡಿದ್ರೆ ಕ್ವಾಲಿಟಿ ಜಾಸ್ತಿ.
ಹಾಗಾಗಿ ನೀವು ಇಲ್ಲಿ ಬಾಯ್ಲ್ ಮಾಡೋದು, ಬಾಯ್ಲ್ ಮಾಡೋಕ್ಕೆ ಯೂಸ್ ಮಾಡಿರೋಂಥ ರಾ ಮೆಟೀರಿಯಲ್ ಇಲ್ಲಿಂದ ಸ್ಟೀಮ್ ಹೋಗುತ್ತೆ.
ಹೌದು, ಅಂಥದ್ದು. ಹೌದು, ರಾ ಮೆಟೀರಿಯಲ್ ಸ್ಟೀಮ್ ಹೋಗುತ್ತೆ. ಹೌದು
ಹಾಂ, ಓಕೆ. ನಾವಿಲ್ಲಿ ಅಮೃತ್‌ನೋನಿ manufacturing ಆಗೋ ಯೂನಿಟ್ಗೆ ಈಗ ಹೋಗ್ತಾ ಇದ್ದೀವಿ.
ಹೌದು ಹೌದು
ಇಲ್ಲೇ ಮೇಯ್ನ್ ಆಗಿ manufacturing ಆಗುವಂಥದ್ದು.
ಹಾಂ, ಹೌದು ಹೌದು.
ಇವರು ಸರ್?
ನನ್ನ ಮಿಸಸ್, ನಾನು ಹಾಗೆ ಹೇಳಿದೆ ಅಲ್ಲ, ಮೊದಲನೇ ಬಾಟ್ಲಿಯಿಂದ ನನಗೆ ಅಂತ ತಯಾರು ಮಾಡಿದಾಗ ಕೈ ಜೋಡಿಸಿದ್ದು.
ಹಾಂ ಹಾಂ ಹ್ಞೂ ಹಾಂ
ಇವತ್ತಿಷ್ಟು ಲಕ್ಷಗಟ್ಟಲೆ ಬಾಟ್ಲು ಆಗ್ತಾ ಇದ್ರು ಕೂಡ ಅವಳು ಇಲ್ಲದೆ ಹೋದರೆ ಇವತ್ತೆಲ್ಲ ಟೆಕ್ನಿಕಲಿ ನೋ ಪರ್ಸನ್ನೇ ನಮ್ಮ ಜೊತೆಗಿದ್ದಾರೆ.
ಹಾಂ ಹಾಂ
ಆದರೂ ಕೂಡ ಬೆಳಗ್ಗೆಯಿಂದ ಸಂಜೆವರೆಗೆ ಅವಳ ಲೀಡರ್ಶಿಪ್ಪಲ್ಲೇ production ಆಗುತ್ತೆ.
ಹ್ಞೂ. ಓಕೆ.
ಇದು ನಮ್ಮ ಥರ್ಡ್ production ಯೂನಿಟ್.
Third production.
ಆದರೆ production ಇದ್ದಾಗ ಈ ಥರ ನಾವು ಒಳಗಡೆ ಬರಾಗಿಲ್ಲ. ಇವತ್ತು ಥರ್ಡ್ ಯೂನಿಟಲ್ಲಿ production ನಡೀತಾ ಇಲ್ಲ, ಹಾಗಾಗಿ ನಿಮ್ಮನ್ನು ಇಲ್ಲಿ ಕರ್ಕೊಂಬಂದಿದ್ದಾರೆ.
ಓ, ಹಾಗೆ. ಹಾಂ, ಹೌದು ಹೌದು.
ಇಲ್ಲಾಂದರೆ ಡ್ರೆಸ್ ಕೋಡು, ಹೆಡ್ ನೆಟ್ಟು, ಏಪ್ರಾನ್ ಅವೆಲ್ಲ ಇಲ್ಲದೆ ಒಳಗೆ ಬರುವಾಗಿಲ್ಲ.
ಬರಲ್ಲ. ಹಾಂ, ಇಲ್ಲಿ ಬರೋಂಥ ಇಲ್ಲ, ಇಲ್ಲಿ ನೋಡ್ಬೋದಾ?
ಅಲ್ಲಿಂದ ಪೈಪ್ಲೈನಲ್ಲಿ ಇಲ್ಲಿ ಸ್ಟೀಮು ಪ್ರತಿ ವೆಸಲಿಗೂ ಬರುತ್ತೆ.
ಇದು ಪಾತ್ರೆ.
ಪ್ರತಿ ವೆಸಲಿಗೂ ಬರುತ್ತೆ.
ಹಾಂ
ಈ ವೆಸಲಲ್ಲಿ ಪ್ರೆಷರ್ ಟೆಂಪ್ರೇಚರ್ ಇದು ಇದೆ, ಮತ್ತು ಟೆಂಪ್ರೇಚರ್ ಕಂಟ್ರೋಲ್ ಮಾಡುವಂಥದ್ದು ಇದೆ, ಪ್ರೆಷರ್ ಗೇಜು ಇದೆ.
ಹಾಂ ಹಾಂ
ಸೊ ಇಲ್ಲಿ ನಾವು ಈಗ ಅದೇ ಕೆಲವು ಮಿಸಸ್ ಹೇಳಿದಾಗೆ ಕೆಲವು ಪ್ರಾಡಕ್ಟಿಗೆ 8 ಗಂಟೆ, ಕೆಲವು 12 ಗಂಟೆ ಈ ಥರ ಸೋಕ್ ಮಾಡಿ ಇಡಬೇಕು.
ಓ ನೆನ್ಸು. ಹಾಂ
ಆ ಸೋಕ್ ಆಗಿರೋದು ಎಷ್ಟು ವೆಯ್ಟು ಯಾವ ಪ್ರಾಡಕ್ಟಿಗೆ ಅಂತ ನಮ್ಮ ರಿಸರ್ಚ್ ಟೀಮ್ ಏನು ಮಾಡಿಕೊಟ್ಟಿದ್ದಾರೆ, ಆ ಮೂಲಕ ನಾವು ಆ ಪ್ರಕಾರದಲ್ಲಿ ಹಣ್ಣು ಮತ್ತು ಇದನ್ನು ಹಾಕ್ತೀವಿ, ನೆನೆಸಿರೋ ಹರ್ಬ್ಸನ್ನ ಹಾಕ್ತೀವಿ.
ಹಾಂ ನೆನ್ಸಿರೋ ಅಂತ. ಹಾಂ
ಹರ್ಬ್ಸಿದಾಗ ಒಂದೇ ಪರ್ಟಿಕ್ಯುಲರ್ ಟೆಂಪ್ರೇಚರ್ ಮತ್ತು ಪ್ರೆಷರ್ಲಿ ಇದು ಬಾಯ್ಲ್ ಆಗುತ್ತೆ. ಬಾಯ್ಲ್ ಆಗಿ 1/4 ಬಂದಾಗ ಅದು ಕಷಾಯ ರೂಪಕ್ಕೆ ಬಂದಾಗ ಫಿಲ್ಟರ್ ಮೆಷಿನ್ಗೆ ಹೋಗಿ, ಬಾಟ್ಲಿಂಗ್ ಮೆಷಿನ್ಗೆ ಹೋಗಿ ಬಾಟ್ಲಿಂಗ್.
ಓಕೆ, ಸೆಟ್ ಮಾಡಿ. ಹಾಂ ಹಾಂ ಆ್ಯಕ್ಚುಲಿ ಅಲ್ಲಿ ಟೈಮರ್ ಎಲ್ಲ ಇದೆ. ಆ್ಯಕ್ಚುಲಿ ಅಲ್ಲಿಂದ ಸ್ಟೀಮ್ಡ್ ಒಂದು ಇದು ನಿಮ್ಮ ಪ್ರಕಾರ ಈ ರೀತಿಯ ಮೆಟೀರಿಯಲು ಡೈರೆಕ್ಟ್ ಬಾಯ್ಲ್ ಮಾಡಿದಾಗ ಅದ್ರ ಒಂದು ಸತ್ವ ಕಡಿಮೆ ಆಗುತ್ತೆ.
ಹೌದು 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 ಬರುತ್ತೆ. ಅದು ಔಷಧಿ ಅಂಶ ಕಡಿಮೆ ಆಗುತ್ತೆ, ಆ ಸತ್ತು ಕಡಿಮೆ ಆಗುತ್ತೆ.
ಹಾಗಾಗಿ ನೀವು ಸ್ಟೀಮಲ್ಲಿ ಮಾಡೋದು, ಅಲ್ಲಿ ತೋರಿಸಿರೋ ಥರ ಸ್ಟೀಮಲ್ಲಿ ಬಂದು ಆಮೇಲೆ ಅವರು ಹಣ್ಣುಗಳನ್ನು ಪ್ರಾಡಕ್ಟ್ಸ್ಗಳನ್ನು ಎಷ್ಟು ನಿಮಿಷ ನೆನೆಸಿಡ್ಬೇಕು ಅಂತ ಹೇಳಿರ್ತಾರೆ, ಆ ಥರ ನೆನೆಸಿಟ್ಬಿಟ್ಟು ಈ ಥರ ಬಾಯ್ಲ್ ಮಾಡಿ ಕಷಾಯನ ತಯಾರಾಗುತ್ತೆ,
ಹೌದು ಹೌದು, ಸ್ಟೀಮಲ್ಲಿ ಮಾಡೋದು. ಹೌದು ಹೌದು ಹೌದು, ಕಷಾಯ ಮಾಡ್ತೀವಿ. ಅಲ್ಲಿಂದ ಫಿಲ್ಟರ್ ಮೆಷಿನಿಗೆ ಹೋಗಿ ಬಾಟ್ಲಿಂಗ್ ಮೆಷಿನ್ಗೆ ಹೋಗಿ ಬಾಟ್ಲಿಂಗ್ ಆಗುತ್ತೆ.
ಬಾಟ್ಲಿಗೆ ಆಗುತ್ತೆ. ಅದಕ್ಕೆ ಇಷ್ಟು ದೊಡ್ಡ ಕಂಟೈನರ್ಗಳು ಇಲ್ಲೆಲ್ಲ ಪೂರ್ತಿ ಅದೇ ಇರೋದು.
ಹೌದು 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 ಹೌದು, ಇದು ಥರ್ಡ್ ಯೂನಿಟ್. ಇದರ ಫಸ್ಟ್ ಸೆಕೆಂಡ್ ತಕ್ಷಣ ಫಿಲ್ಟರ್ ಆಗಿ ಬ್ಯಾಚ್ ಟ್ಯಾಂಕಿಗೆ ಬರುತ್ತೆ.
ಹೀಗೆ ಹಾಂ
ಸೊ ಇದು ಒಂದು ಬ್ಯಾಚ್ ಅಂತ ಕನ್ಸಿಡರ್ ಮಾಡ್ತೀವಿ. ಅಲ್ಲಿಂದ ಫಿಲ್ಲಿಂಗ್ ಮೆಷಿನಲ್ಲಿ ಫಿಲ್ಲಿಂಗ್ ಆಗಿ ಈ ಕನ್ವೆ ಬೆಲ್ಟಲ್ಲಿ ಆಚೆ ಕಡೆ ಪ್ಯಾಕಿಂಗ್ ಏರಿಯಾಕ್ಕೆ ಹೋಗುತ್ತೆ.
ಹಾಂ ಇಲ್ಲಿ ಬಾಟಲ್.
ಹಾಂ, ಇಲ್ಲಿ ಬಾಟ್ಲು ಫಿಲ್ ಆಗುತ್ತೆ. ಈಗ ನಮ್ಮದೊಂದು ಆಫರ್ ಇದೆ. ನಾವು ಇತ್ತೀಚೆಗೆ ಸೂರ್ಯಕುಮಾರ್ ಯಾದವ್ ಫೇಮಸ್ ಕ್ರಿಕೆಟರ್ ನಮ್ಮ ಬ್ರ್ಯಾಂಡ್ ಅಂಬಾಸಡರ್ ಈ ಪ್ರಾಡಕ್ಟಿಗೆ.
ಹಾಂ ಹಾಂ
ಇದು ಕೂಡ ಭಾಳ ಜನಮೆಚ್ಚುಗೆ ಕಾರಣ ಆಗಿದೆ.
Pain relief.
Pain relief spray, pain oil ಇತ್ತು, ಈಗ ಸ್ಪ್ರೇ.
ಹಾಂ
ಈಗ ಆಫೀಸಿಗೆಲ್ಲ ಹೋಗುವಾಗ ಆಯಿಲ್ ಹಚ್ಕೊಂಡ್ರೆ ಬಟ್ಟೆ ಗಂಟುತ್ತೆ, ಟೈಮ್ ಇಲ್ಲ ಅಂದ್ರೆ ಸ್ಪ್ರೇ ಮಾಡ್ಕೊಂಡು ಹೋಗ್ಬೋದು.
ಹೌದು. ಹಾಂ ಹಾಂ
ಇದು ಆರ್ಥೋಪ್ಲಸ್ ಜೊತೆಗೆ ಫ್ರೀ ಕೊಡ್ತಾ ಇದ್ದೀವಿ. ಇದು ಆರ್ಥೋಪ್ಲೆಕ್ಸ್ ಅಂತ ಫಾರ್ arthraiteese.
ಹಾಂ
ಯಾವುದೇ ರೀತಿಯ ನೋವು ಬಾವು ಇದ್ದರೆ ನಮ್ಮ ಔಷಧಿ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಇದು ನಮ್ಮ ಪಾಪ್ಯುಲರ್ ಪ್ರಾಡಕ್ಟಲ್ಲಿ ಇದು ಒಂದು ತುಂಬ ಜನ ಮೆಚ್ಚುಗೆ ಕಾರಣ ಆದಂಥ ಪ್ರಾಡಕ್ಟ್.
ಹಾಂ ಹೌದು. ಫೈನಲಿ ಅಮೃತ್‌ನೋನಿ ರೆಡಿ ಆಗುವಂಥ ಯೂನಿಟ್ ಇದು. ಫೈನಲಿ ಈ ಥರ ರೆಡಿ ಆಗುತ್ತೆ. ಇದು ಆ್ಯಕ್ಚುಲಿ ಪ್ಯಾಕಿಂಗ್ ಆಗುವಂಥ ಸೆಕ್ಷನ್.
ನಿಮಗೆ ಯಂಗ್ಸ್ಟರ್ಸ್ ಬಂದರೆ ಹೇಳೋದು ಹಾಗೇನೆ, ಒಂದು ಏನು ತಲೆಯಲ್ಲಿ ಬುದ್ಧಿ ಮನಸ್ಸು ಶುದ್ಧಿ ಇದ್ದರೆ ಯಾವುದೇ ಮುಹೂರ್ತ ನೋಡಬೇಕಿಲ್ಲ ಯಾವುದೇ ಕೆಲಸಕ್ಕೆ ಅಂತ ಹಿರಿಯರು ಹೇಳ್ತಾರೆ.
ಹ್ಞೂ ಓಕೆ, ಎಂಥ ಒಳ್ಳೆ ಮಾತು ಸರ್.
ನಿಮ್ಮ ಆಸಕ್ತಿ ಇರಬೇಕು, ಡೆಡಿಕೇಶನ್ ಇರಬೇಕು, ಮತ್ತು ನೀವು ಎಷ್ಟು ಸಮಯ ಕೊಡ್ತೀರಿ ಅನ್ನೋದು ಭಾಳ ಮುಖ್ಯ.
ಹೌದು.
ಈಗ ನಾವು ಕೃಷಿ ಲಾಸ್ ಅಂತ ಹೇಳ್ತಾರೆ. ನಂದು ಅಡಿಕೆ ತೋಟ ನಡೀತಾ ಇದೆ, ನಾನು ಕಾಳುಮೆಣಸು ತುಂಬ ನಮ್ಮ ಫ್ಯಾಮಿಲಿಯಲ್ಲಿ ಚೆನ್ನಾಗಿ ಬೆಳೀತಾ ಇದ್ದೀವಿ.
ಹ್ಞೂ
ಯಾಕೆಲ್ಲ ಹಾಗೆ ಅಂದರೆ ವೈಜ್ಞಾನಿಕವಾಗಿ ಪ್ರತಿಯೊಂದನ್ನು ನೋಡಬೇಕು ನಾವು.
ಹ್ಞೂ
ಎಸ್ಪೆಷಲಿ ನಮ್ಗೆ ಸ್ವಲ್ಪ ಎಜುಕೇಷನ್ ಇದ್ದರೆ ನಾವು ಈಗ ಬಿಸ್ನೆಸ್ಸಿಗೆ ಒಂದು ಅಂಗಡಿ ಇಟ್ಟರೆ ಎಷ್ಟು ಲಕ್ಷ ಹಣ ಹಾಕ್ತೀವಿ, ಎಷ್ಟು ಲಕ್ಷ ಬರಬೇಕು ಅಂತ ಹೇಳ್ತೀವಿ.
ಓಕೆ. ಹ್ಞೂ
ಅಗ್ರಿಕಲ್ಚರ್ ಅನ್ನೋದು ಸಂಸ್ಕಾರ ಇರುವಂಥದ್ದು. ಮುಟ್ಟಿ ಬೆಳೆ ಬಂದಾಗ ಮುಟ್ಟಿ ನಮಸ್ಕಾರ ಮಾಡಿ ಆ ಬೆಳೆ ಸ್ವೀಕಾರ ಮಾಡೋ ಪದ್ಧತಿ ನಮ್ಮ ರೈತ ಬಾಂಧವರದ್ದು. ಆದರೆ ಜೊತೆಗೆ ಅಗ್ರಿ ಬಿಸ್ನೆಸ್ ಆಗಬೇಕು ಅಂತ ನನ್ನ ವಾದ. ಅಗ್ರಿಕಲ್ಚರ್ ಜೊತೆಗೆ ಅಗ್ರಿ ಬಿಸ್ನೆಸ್ಸು ಆಗಬೇಕು. ನಾವು ಇಷ್ಟು ಲಕ್ಷ ತೋಟಕ್ಕೆ ಹಾಕಿದ್ರೆ ಅಷ್ಟು ಆದಾಯ ಬರಬೇಕು, ನಮ್ಮ ಸಂಸಾರ ನಡಿಬೇಕಲ್ಲ.
ಹೌದು.
ನಾವು ಮಾದರಿಯಾಗೆಲ್ಲ ಡೆವಲಪ್ ಮಾಡ್ಬೇಕಂದ್ರೆ ಮೊದಲು ಬೇಕಾಗೋದೇ ಹಣ.
ಹಣ.
ಹಣ ಬರುವಂಥದ್ದು ಯಾವುದ್ಯಾವುದೋ ರೀತಿಯಲ್ಲಿ ಯಾರಿಗೋ ತೊಂದರೆ ಆಗಿ ಬರುವಂಥದ್ದು ಆಗಬಾರದು. ನಮಗೂ ಖುಷಿ ಕೊಡುತ್ತೆ. ಅದು ಆ ನಿಟ್ಟಲ್ಲಿ ಕೆಲಸ ಮಾಡಿದ್ರೆ ಎಲ್ಲರಿಗೂ ಸಕ್ಸಸ್ ಸಿಗುತ್ತೆ. ಬಟ್ ಮಾಡೋರ ಸಂಖ್ಯೆ ಎಷ್ಟು? ಇವತ್ತೀಗ ನಮ್ಮದು ಅಮೃತ್‌ನೋನಿ ಇಷ್ಟು ಈ ಮಟ್ಟದಲ್ಲಿ ಇದೆ ಅಂದರೆ ಇವತ್ತಿಗೂ ಕೂಡ ನಾವು ಫ್ಯಾಮಿಲಿ ಮೆಂಬರ್ಸ್ ಅಷ್ಟೂ ಜನ ಕನಿಷ್ಠ 12 ಗಂಟೆ ಕೆಲಸ ಮಾಡ್ತೀವಿ. 5 ಗಂಟೆಗೆ ಎದ್ದರೆ ರಾತ್ರಿ 10 ಗಂಟೆವರೆಗೆ ನಿರಂತರ ಇದ್ರ ಕೆಲಸನೇ ಆಗ್ತಾ ಇರುತ್ತೆ.
ಈ ಒಂದು ಇದ್ರ ಬಗ್ಗೆ ಏನು ಅಂದ್ರೆ ನೀವು ಸಾವಯವ ಪದ್ಧತಿ ಅಂದ ತಕ್ಷಣ ಗೊಬ್ಬರನು ಕೂಡ ನೀವೇ ರೆಡಿ ಮಾಡ್ತಾ ಇರೋದು, ನೀವು ಹೊರಗಡೆಯಿಂದ ಏನು ತರ್ಸಲ್ಲ.
ಹೌದು ಹೌದು, ಹೊರಗಡೆ ತರ್ತಾ ಇಲ್ಲ, ಇಲ್ಲ ತರಲ್ಲ.
ಅದು ಇಲ್ಲಿ ಸ್ಪೆಷಲ್. ಅದಕ್ಕೆ ಅನ್ಸುತ್ತೆ ಅದರ ಪ್ರಾಡಕ್ಟ್ ಕ್ವಾಲಿಟಿ ಅಷ್ಟು ಚೆನ್ನಾಗಿರೋದು.
ಹೌದು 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 ಹೌದು,
ಯಾರು ಎಷ್ಟೇ ಪರೀಕ್ಷೆ ಮಾಡಿದ್ರು ಅಲ್ಲಿ ಫೇಲ್ ಆಗ್ತಾ ಇಲ್ಲ.
ಏನೂ ಆಗಲ್ಲ. ಯಾರು ತಗೊಂಡ್ರು ಕೂಡ ನಾವು ಹೇಳ್ತಾ ಇರೋದು ನನ್ನ ಪ್ರಾಡಕ್ಟು ಪ್ರಾರಂಭದಿಂದ ಮಾರ್ಕೆಟ್ ಮಾಡಿರೋದೇ ಹಾಗೆ.
ಕಾರಣ ಹಾ ಹಾ ಹಾ
ನಾವು ಹೇಳಿದ್ರಲ್ಲಿ ಒಂದು ಶೇಕಡ ಒಂದಷ್ಟು ಪರ್ಸೆಂಟ್ ಆದರೂ ನಿಮಗೆ ಉಪಯೋಗ ಆಗಿದ್ರೆ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ ಅಥವಾ ಒಂದು 4 ಜನ ರಿಲೇಷನ್ಸಿಗೆ ಈ ಥರ ತೊಂದರೆ ಇರೋರಿಗೆ ಹೇಳಿ ಅಂತ ವರ್ಡ್ ಆಫ್ ಮೌತಲ್ಲೇ ಸ್ಪ್ರೆಡ್ ಆಗಿ ಬಂತು.
ಹೌದು ಹೇಳಿ. ಹಾ ಹಾ
ಇವತ್ತು ಲಕ್ಷಾಂತರ ಜನ ಸಂತೃಪ್ತ ಗ್ರಾಹಕರ ಆಶೀರ್ವಾದನೂ ನಮ್ಮ ಮೇಲೆ ಇದೆ.
<laughs> ಹೌದು. ಈಗ ನಿಮ್ದು ಈ ತರ ತೋಟ, ನೋನಿ ತೋಟ ಇದೆ. ಆಕ್ಚುಲಿ ಲೇಬಲ್ ಅಂದ್ರು ಸರ್, ತರ ಲೇಬಲ್ ಹಾಕಿದ್ದಾರೆ ಅಲ್ವಾ,
ಹಾಂ ಹಾಂ, ಹೌದು ಹೌದು, ಇದೆಲ್ಲ ಸಿಸ್ಟಮಲ್ಲಿ ಈಗಿನ ತಂತ್ರಜ್ಞಾನದಲ್ಲಿ ಏನು ಬೇಕೋ ಆ ರೀತಿ ಮಾಡ್ಕೊಂಡಿದ್ದಾರೆ ಎಲ್ಲ.
ಮಾಡ್ಕೊಂಡಿದ್ದಾರೆ.
ಹೌದು ಹೌದು ಹೌದು, ಬಂದು ಮಾಡ್ತಾ ಇದ್ದಾರೆ, ಪ್ರೊಫೆಸರು ಬರ್ತಾ ಇದ್ದಾರೆ, ಎಲ್ಲ ಡಾಕ್ಯುಮೆಂಟೇಶನ್ ಮಾಡಿದ್ದಾರೆ.
ಆಕ್ಚುಲಿ ರಿಸರ್ಚ್ ತರ ಮಾಡ್ತಾ ಇದ್ದಾರೆ ಸ್ಟೂಡೆಂಟ್ಸ್ಗಳು ಇಲ್ಲಿ ಬರ್ತಾ ಇದ್ದಾರೆ. ಹಾ ಬರ್ತಾ ಇದ್ದಾರೆ, ಮಾಡಿದ್ದಾರೆ.
ನಿಮಗೆ ನೋನಿ ಗಿಡದ ವಿಶೇಷನೂ ಹೇಳ್ಬೋದು.
ಹಾ ಹಾ
ಇದು ಇಂಡಿಯನ್ ಮಲಬರಿ ಅಂತಲೇ ಪ್ರಪಂಚದಾದ್ಯಂತ ಗುರುತಿಸ್ಕೊಂಡಿದೆ.
ಓಕೆ.
ಮೊದಲನೇ ದಾಖಲೆ ಈ ಗಿಡದ ಬಗ್ಗೆ ಇರುವಂಥದ್ದು ನಮ್ಮ ದೇಶದಲ್ಲೇ.
ಹಾ
ಸುಶ್ರುತ ಸಂಹಿತೆಯಲ್ಲಿ ಇದಕ್ಕೆ ಅಕ್ಷಿಕ, ಅಚ್ಚುಕ ಫಲ, ಆಯುಷ್ಕ, ಆಯಸ್ಸೇ ಜಾಸ್ತಿ ಆಗುತ್ತೆ, ಈ ಥರ ಎಲ್ಲ ವರ್ಣನೆ ಇದೆ.
ಹಾ ಓಕೆ.
ಒಂದರಲ್ಲಿ ಕಾಯಿ, ಒಂದು ನೋಡಲ್ಲಿ ಲೀಫು, ಒಂದು ನೋಡಲ್ಲಿ ಕಾಯಿ, ಹೀಗೆ ವರ್ಷ ಇಡೀ ಪ್ರತಿ 45 ದಿವಸಕ್ಕೆ ಒಂದು ಕೊಯ್ಲು ಸಿಗುತ್ತೆ.
ಹಾ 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 ಇಲ್ಲೂ ಬಂದಿದೆ. ಹೌದು,
ಅಂದರೆ ವರ್ಷಕ್ಕೆ 8 ಫಸಲು ಸಿಗುತ್ತೆ. ರೈತರಿಗೆ ಕೂಡ ಇದ್ರ ಮುಂದೆ ಯಾವ ಆದಾಯನೂ ಇಲ್ಲ.
ಕರೆಕ್ಟ್.
ಅಂದರೆ ತಗೊಳ್ಳೋರು ಯಾರು ಅಂತ, ಈಗ ನಮ್ಮದು ಒಂದೇ ಕಂಪನಿ ಈ ಥರ ಮಾಡ್ತಾ ಇರೋದ್ರಿಂದ ತುಂಬ ಜನ ರೈತರಿಗೆ ಸಪೋರ್ಟ್ ಮಾಡೋಕ್ಕಾಗ್ತಾ ಇಲ್ಲ.
ಹೌದು, ಆಗಲ್ಲ. ಹೌದು.
ಒಂದು ಸೀಮಿತವಾಗಿ ಈ ಥರ ಔಷಧಿ ಗಿಡ ಬೆಳೆಯುವ ಆಸಕ್ತಿ ಇರೋರಿಗೆ ಕೊಟ್ಟು ಬೆಳೆಸ್ತಾ ಇದ್ದೀವಿ.
ಹಾ ಅದು ನೀವೇನು ಅಂದ್ರೆ ನೀಟ್ ಅದೇ ಗೊಬ್ಬರ ನಾವು ಅದೇ ತರ ನೀವು ಮೇಂಟೈನ್ ಮಾಡೋದ್ರಿಂದ ನೀವು ಆ ನಂಬಿಕೆಯುಳ್ಳ ರೈತರಿಗೆ ನೀವು ಕೊಡೋದು.
ಹೌದು ಹೌದು, ಹಾಕಿ, ಹೌದು ಹೌದು ಹೌದು, ಅವ್ರಿಗೆ ಮಾತ್ರ ಕೊಟ್ಟಿದ್ದೀವಿ, ಅವ್ರಿಗೆ ಮಾತ್ರ ಕೊಟ್ಟಿದ್ದೀವಿ.
ಯಾಕಂದ್ರೆ ನಿಮ್ಗೆ ಪ್ರಾಡಕ್ಟ್ ಕ್ವಾಲಿಟಿ ಇಂಪಾರ್ಟೆಂಟ್.
ಹೌದು ಹೌದು, ಅದು ಖಂಡಿತ.
ನೀವು ಇಷ್ಟು ಕಷ್ಟಪಡ್ತಿರೋದೇ ಕ್ವಾಲಿಟಿ ಮೇಂಟೈನ್ ಅದೇ ತರ ಮಾಡ್ತಾ ಇದ್ದೀರಾ.
ಹೌದು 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 ಹೌದು. ಇದರಲ್ಲಿ ಇನ್ನು ಅಬ್ಸರ್ವ್ ಮಾಡಿ, ನಿಮಗೆ ಎಲ್ಲವೂ ಹೂವಾದ ಮೇಲೆ ಕಾಯಿ ಪ್ರಕೃತಿ.
ಹ್ಮ್ ಹ್ಮ್
ಆದರೆ ಇದು ಕಾಯಿ ದೊಡ್ಡ ಆಗೋವರೆಗೂ ಈ ಥರ ಹೂಗಳು ಬರ್ತಾ ಇರೋದು ನೋನಿಯ ವಿಶೇಷತೆ.
ಕಾಯ್ದು ಹೂವು. ಓಕೆ
ಅಂದರೆ ಇದು ಮಲ್ಟಿಪಲ್ ಫ್ರೂಟ್ಸ್ ಅಂತ ಅವರ ಅಂದರೆ ಸಸ್ಯಶಾಸ್ತ್ರದಲ್ಲಿ ಬೇರೆ ರೀತಿ ಕನ್ಸಿಡರ್ ಮಾಡ್ತಾರೆ.
ಓಕೆ.
ಬಟ್ ವಿಶೇಷವಾದ ಗಿಡ ಈ ಥರದ್ದು ಭಾಳ ಅಪರೂಪದ ಗಿಡ ಇಟ್ಕೊಂಡು ಈ ಹರ್ಬ್ಸ್ ಏನು ರೈತರಿಂದ ಬರುತ್ತೆ ಅದರ ಕ್ವಾಲಿಟಿ ಇರ್ಬೋದು, ಗಿಡದ ಬೆಳವಣಿಗೆ, ಕೃಷಿನ ಮೇಜರಾಗಿ ಇವನೇ ಹ್ಯಾಂಡಲ್ ಮಾಡ್ತಾ ಇದ್ದಾನೆ.
ಹ್ಮ್ ಹೌದು. ಹಾ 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 ಇವ್ರು ಹ್ಯಾಂಡ್ಲ್ ಮಾಡ್ತಿರೋದು.
ಈ ನಮ್ಮಲ್ಲಿ ತುಂಬ ಯೂನಿವರ್ಸಿಟಿಯವರು, ಆಯುರ್ವೇದಿಕ್ ಮೆಡಿಕಲ್ ಕಾಲೇಜವರೆಲ್ಲ ಬರ್ತಾ ಇರೋದ್ರಿಂದ ಇದೊಂದು ಮಾಡೆಲ್ ಬ್ಲಾಕ್ ಆಗಿ ಅವರಿಗೆ ತೋರಿಸ್ಲಿಕ್ಕೆ ಅಂತ ಇಟ್ಕೊಂಡಿದ್ದೀವಿ.
ಹ್ಮ್ ಹ್ಮ್
ಅಂದರೆ ತುಂಬ ವಿಶೇಷವಾದ ಗಿಡಮೂಲಿಕೆಗಳನ್ನು ಅದರ ಯಾವ ಪಾರ್ಟ್ ಯೂಸ್ ಮಾಡ್ತೀವಿ, ಬಟಾನಿಕಲ್ ನೇಮ್ ಏನು ಹೇಳುತ್ತೆ, ಆಯುರ್ವೇದ ಏನು ಹೇಳುತ್ತೆ, ಈ ರೀತಿ ಎಲ್ಲ ಗುರುಸಿ ಆ ಬೋರ್ಡ್ ಕೂಡ ಹಾಕಿಟ್ಕೊಂಡಿದ್ದೀನಿ.
ಹಾ ಹ್ಮ್ ಅವ್ರಿಗೆ ನೀವು ಒಂದ್ ಸ್ವಲ್ಪ ಅವರೇ ಹೇಳ್ತಾರೆ.
ಇದ್ರ ಬಗ್ಗೆ ಈಗ ಅವನೇ ಎಕ್ಸ್ಪ್ಲೈನ್ ಮಾಡ್ತಾರೆ.
ಓಕೆ, ನಮಸ್ತೆ ಸರ್.
ನಮಸ್ತೆ ಮೇಡಮ್.
ನೀವು ಇದನ್ನ ಎಷ್ಟು ವರ್ಷದಿಂದ ಮಾಡ್ಕೊಂಡ್ ಬಂದಿರೋದು ಈ ಒಂದು ಬ್ಲಾಕ್ನ ಮೇಂಟೈನ್?
ಇದೆ ಆ್ಯಕ್ಚುಲಿ ನಮ್ಮದು ಕೃಷಿ ಕುಟುಂಬ, ಹಾಗಾಗಿ ನಮಗೊಂಥರ ಈ ರೀತಿ ಮೆಡಿಸಿನ್ ಪ್ಲಾಂಟ್ಸ್ ಎಲ್ಲ ನಾಲೆಡ್ಜ್ ಒಂದು ಸ್ವಲ್ಪ ಚೆನ್ನಾಗಿತ್ತು.
ಹಾ ಹ್ಮ್
ಮತ್ತು ನಮ್ಮ ಈಗ ಕಂಪನಿಗೆ ಯಾವುದೋ ಕೆಲವೊಂದು ಹರ್ಬ್ಸ್ ಎಲ್ಲ ಮಾರ್ಕೆಟಲ್ಲಿ ಸಿಗೋದಿಲ್ಲ, ಹಾಗಾಗಿ ಅದನ್ನು ನಾವು ಇಲ್ಲಿ ಸ್ವಂತ ಕೃಷಿ ಮಾಡ್ಕೊತ ಬಂದಿದ್ದೇವೆ.
ಹೌದು, ಕೃಷಿ ಓ, ಕೆಲವೊಂದು ಐಟಮ್ಸ್ನ ನೀವೇ ರೆಡಿ ಮಾಡ್ತೀರ.
ಹೌದು, ನಾವೇ ರೆಡಿ ಮಾಡ್ಕೊತೇವೆ. ಹಾಗೆ ಮತ್ತೆ ಬೇರೆ ಬೇರೆ ರೈತರ ಹತ್ರ ನಾವು ಡೆವಲಪ್ ಮಾಡ್ತೇವೆ.
ಓ, ಇಲ್ಲಿ ಸ್ವಲ್ಪ ಕೆಲವೊಂದು ಬೇರೆ ರೈತರಿಗೂ ನೀವು ಸಸಿ ಕೊಟ್ಬಿಟ್ಟು ಅಲ್ಲಿ ಮಾಡೋದಾ?
ಬೇರೆ ಹೌದು, ಹಾಂ, ಬೇರೆ ಬೇರೆ ರೈತರ ಹತ್ರ ನಾವು ಸಸಿ ಕೊಟ್ಟು ಡೆವಲಪ್ ಮಾಡಿ ಮತ್ತು ನಾವೇ ಅವ್ರ ಹತ್ರ ಬೈ ಮಾಡ್ಕೊತೇವೆ.
ಅಲ್ಲಿ ಹಾಂ, ನೀವೇ ತಗೊಳ್ಳೋದು.
ಹಾಂ,
ಓಕೆ, ರೈತರಿಗೂ ಇದರಿಂದ ಆದಾಯ ಬರೋ ಥರ ಮಾಡ್ತಾ ಇದ್ದೀರಾ.
ಆದಾಯ ಬರುತ್ತೆ. ಹೌದು,
ಇದು ಏನು ಮೆಡಿಸಿನ್ ಸರ್, ಏನೇನು ಮಾಡಿದ್ದೀರಾ?
ಇದು ರಾಸ್ನ ಅಂತ.
ರಾಸ್ನ.
ಹಾಂ, ಇದು ನಮ್ಮದು ಅಮೃತ್‌ನೋನಿ ಆರ್ಥೋ ಪ್ಲಸ್ಸಲ್ಲಿ ನಾವು ಯೂಸ್ ಮಾಡ್ತೇವೆ.
ಹಾಂ, ಅಮೃತ್‌ನೋನಿ ಹಾಂ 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 ಹಾಂ, ಇದು ನೋಡೋಕೆ ಸ್ವಲ್ಪ ಎಲೆ ಎಲ್ಲ ಶುಂಠಿ ಥರ ಇದೆ.
ಆರ್ಥೋ ಪ್ಲಸ್ಸಲ್ಲಿ ಇದರ ಗೆಡ್ಡೆ ಇದೆಯಲ್ಲ, ಇದು ಶುಂಠಿ ರೀತಿನೇ ಕಾಣಿಸುತ್ತೆ, ಬಟ್ ರಾಸ್ನ ವೆರೈಟಿ. ಹಾಂ, ಶುಂಠಿ ರೀತಿನೇ ಕಾಣಿಸುತ್ತೆ.
ಹೌದು. ಹಾಂ,
ಇದರ ಗೆಡ್ಡೆ ಸ್ಟ್ರಾಂಗ್ ಪೇನ್ ಕಿಲ್ಲರ್ ಆಗಿ ವರ್ಕ್ ಮಾಡುತ್ತೆ.
ವರ್ಕ್ ಮಾಡತ್ತೆ.
ಹಾಗಾಗಿ ನಮ್ಮದು ಆರ್ಥೋ ಪ್ಲಸ್ಸಲ್ಲಿ ಅದನ್ನ ಯೂಸ್ ಮಾಡ್ತೇವೆ.
ಹಾಂ, ನೋನಿ ಹಣ್ಣಿನ ಜೊತೆ ಯೂಸ್ ಮಾಡೋಂಥ ಒಂದು ಪ್ರಮುಖ ಪ್ರಾಡಕ್ಟಲ್ಲಿ ಇದು ಕೂಡ ಒಂದು ಬಳಸ್ತೀವಿ.
ನೋನಿ ಹಣ್ಣಿನ ಜೊತೆ. ಹಾಂ, ಈ ಗೆಡ್ಡೆನ ನಾವು ಬಳಸ್ತಿದ್ದೇವೆ.
ಓಕೆ, ನೋಡ್ಬೋದು ಹಾಗಾದರೆ ಗೆಡ್ಡೆ.
ಈ ಗೆಡ್ಡೆನ ತೋರಿಸ್ತೇನೆ.
ಮಣ್ಣು ಎಲ್ಲ ಎಷ್ಟು ಬ್ಲ್ಯಾಕ್ ಇದೆ ಅಲ್ಲ ಸರ್ ಎಲ್ಲ?
ಹೌದು, ಇದು ನಾವಂದರೆ ಸಗಣಿ ಗೊಬ್ಬರ ಮತ್ತು ನೀವು ಅಲ್ಲಿ ಕಾಂಪೋಸ್ಟ್ ನೋಡಿದ್ರಲ್ಲ, ಅದನ್ನ ಮಿಕ್ಸ್ ಮಾಡಿ ಮಣ್ಣಿನೊಟ್ಟಿಗೆ ಮಿಕ್ಸ್ ಮಾಡಿ ಇಲ್ಲಿ ಹಾಕಿರುವಂಥದ್ದು.
ಹಾಂ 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 ಹಾಂ, ಇದೆಲ್ಲ ಎಷ್ಟು ನೋಡಿದ್ರೇನೆ ಎಷ್ಟು ಫಲವತ್ತತೆಯಿಂದ ಕೂಡಿದೆ ಅನ್ಸತ್ತೆ ಮಣ್ಣು.
ಹೌದು ಹೌದು, ಇದು ಈ ರೀತಿ ಗೆಡ್ಡೆ ಇರುತ್ತೆ.
ಹಾಂ ಹಾಂ,
ಗೆಡ್ಡೆ ತುಂಬ ತೆಳುವಾಗಿರುತ್ತೆ. ಈ ಗೆಡ್ಡೆಯನ್ನು ನಾವು ಯೂಸ್ ಮಾಡುವಂಥದ್ದು.
ಓ, ಗೆಡ್ಡೆ ಇಷ್ಟೇ ಇದು ಬೆಳೆಯಲ್ಲ, ಇಷ್ಟೇ ಇದು.
ಹಾಂ, ಹೌದೌದು, ಚಿಕ್ಕದಾಗಿರುತ್ತೆ. ಇದು ಒಂದಕ್ಕೊಂದು ಜಾಯಿಂಟ್ ಆಗಿರುತ್ತೆ.
ಹಾಂ ಹಾಂ
ಇದೀಗ ಅಂದರೆ ಸಪ್ರೇಟ್ ಮಾಡಿ ಇದೆಲ್ಲ ಹೀಗಿರುತ್ತೆ ಗೆಡ್ಡೆ.
ಹಾಂ,
ಇದು ಒಂದಕ್ಕೊಂದಕ್ಕೊಂದು ಜಾಯಿಂಟ್ ಆಗಿರುತ್ತೆ. ಈ ಪೋರ್ಷನ್ ಮಾತ್ರ ನಾವು ಬಳಸ್ತೇವೆ.
ಇದು ರಾಸ್ನ ಇಷ್ಟೇ, ಇದು ಜಾಸ್ತಿ ಬೆಳೆಯಲ್ಲ, ಇಷ್ಟೇ.
ರಾಸ್ನ ಇದು ಜಾಸ್ತಿ ಬೆಳೆಯಲ್ಲ ಹೀಗೆ.
ಈ ಒಂದು ಪ್ರಾಡಕ್ಟ್ನ ನೀವು ಯೂಸ್ ಮಾಡ್ತೀರಾ? ಯೂಸ್ ವರ್ಕ್
ಹೌದೌದು, ಇದು ಸ್ಟ್ರಾಂಗ್ ಪೇನ್ ಕಿಲ್ಲರ್ ಆಗಿ ವರ್ಕ್ ಮಾಡುತ್ತೆ. ಬಟ್ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇರಲ್ಲ, 100% ನ್ಯಾಚುರಲ್ ಆಗಿರುತ್ತೆ.
ಇರಲ್ಲ, ನ್ಯಾಚುರಲ್. ಇದಕ್ಕೆ ನೀವು ಯೂಸ್ ಮಾಡೋದು ಸಾವಯವ ಪದ್ಧತಿಲಿ ಮಾಡ್ತಿರೋದ್ರಿಂದ ಫುಲ್ 100% ನ್ಯಾಚುರಲ್.
ಎಲ್ಲವೂ ನಾವು ಸಾವಯವ ಪದ್ಧತಿಯಲ್ಲಿ 100% ನ್ಯಾಚುರಲ್.
ನ್ಯಾಚುರಲ್.
ಹಾಗಾಗಿ ನಮ್ಮಲ್ಲಿ ಇಲ್ಲೇನಂದರೆ ಪಕ್ಷಿಗಳು, ಜೇನು ಎಲ್ಲ ಚೆನ್ನಾಗಿರುತ್ತೆ.
ಹಾಂ, ಚೆನ್ನಾಗಿರುತ್ತೆ.
ಹೌದು,
ಹೌದು ಹೌದು, ನೀವು ಇಲ್ಲಿ ಜೇನ್ ಡಬ್ಬಗಳ 15 ಡಬ್ಬಗಳು ಇಟ್ಟಿದ್ದೀರಾ. ಇಲ್ಲಿಯ ಒಂದು ಪ್ರಾಡಕ್ಟ್ಗಳಿಗೆ ಹೊಂದ್ಕೊಂಡು ಜೇನ್ದು ಬಾಕ್ಸ್.
ಅಂದರೆ ಇಲ್ಲೇನಾಯ್ತು ಅಂದರೆ ನೋನಿ ನಮ್ಮಲ್ಲಿ ವರ್ಷಿಡೀನೂ ಹೂ ಇರುವಂಥದ್ದು.
ಹಾಂ, ಹೌದು
ಒಂದು ನ್ಯಾಚುರಲ್ ಆಗಿ ಪಾಲಿನೇಷನ್ ಆಗುತ್ತೆ, ಮತ್ತು ಪಾಲಿನೇಷನ್ ಚೆನ್ನಾಗಾದ ಕಾಯಿ ಸೈಜೆಲ್ಲ ಚೆನ್ನಾಗಿ ಬರುತ್ತೆ, ಮತ್ತು ಜೇನಿಗೂ ಒಂದು ಆಹಾರ ಆಗುತ್ತೆ, ನಮಗೆ ಜೇನುತುಪ್ಪನೂ ಸಿಗುತ್ತೆ.
ಹೌದು. ಹ್ಞೂ, ನಮಗೂ ನಿಮಗೂ ತುಪ್ಪ ಸಿಗುತ್ತೆ. ಹೌದು. ಬದನೆಕಾಯಿ ಎಲ್ಲ ಏನು ನೀವೇ ಯೂಸ್ ಮಾಡ್ತೀರಾ?
ಇದು ಹಾಗೆ ಹಾಗೆ ಮನೆ ಪರ್ಪಸ್ಸಿಗೆ.
ಹಾಗೆ ಮನೆಗೆ ಆಗತ್ತೆ ಅಂತ.
ಹಾಂ, ಇದು ತುಳಸಿ.
ತುಳಸಿ. ಹಾಂ,
ತುಳಸಿ ನಮ್ಮದು ಹೇರ್ ಆಯಿಲ್ ಪ್ರಾಡಕ್ಟಿಗೆ ನಾವು ಇದನ್ನ ಯೂಸ್ ಮಾಡ್ತೇವೆ.
ಈಗ ಹೊಸದಾಗಿ ಲಾಂಚ್ ಮಾಡಿರೋಂಥ ಹೇರ್ ಆಯಿಲ್ ಪ್ರಾಡಕ್ಟಿಗೆ ಇದು ಯೂಸ್ ಮಾಡ್ತಾರೆ.
ಲಾಂಚ್ ಮಾಡಿರುವಂಥ ಹೇರ್ ಆಯಿಲಿಗೆ ನಾವು ಇದು ಯೂಸ್ ಮಾಡ್ತೇವೆ.
ಇದು ಕರಿಬೇವು ಕೂಡ ಯೂಸ್ ಮಾಡ್ತಾರೆ ಆಯಿಲ್ಗೆ.
ಕರಿಬೇವು ನಾವು ಹೇರ್ ಆಯಿಲಿಗೆ ಅದನ್ನ ಯೂಸ್ ಮಾಡ್ತೇವೆ.
ಆಯಿಲಿಗೆ ಇದು ಈ ಪ್ರಾಡಕ್ಟ್ ಯೂಸ್ ಆಗುತ್ತಾ ಸರ್?
ಇದು ನಿತ್ಯ ಪುಷ್ಪ ಅಂತ, ಸದಾ ಪುಷ್ಪ ಅಂತ ಹೇಳ್ತಾರೆ.
ಹಾಂ ಹಾಂ,
ಇದು ಆ್ಯಕ್ಚುಲಿ ಇದು ಕ್ಯಾನ್ಸರ್ ಪೇಷಂಟಿಗೆ ಇದು ನಮ್ಮಲ್ಲಿಂದ ಬೇರೆ ದೇಶಕ್ಕೆ ಎಕ್ಸ್ಪೋರ್ಟ್ ಆಗಿ ಟ್ಯಾಬ್ಲೆಟ್ ಆಗಿ ವಾಪಸ್ ನಮ್ಮಲ್ಲಿ ಬರ್ತಾ ಇದೆ.
ಹ್ಞೂ, ಇದು
ನಮ್ಮದು ಅಮೃತ್‌ನೋನಿ ಕ್ಯಾನ್ಸರ್ ಕೇರ್ ಅಂತ ಹೊಸ ಪ್ರಾಡಕ್ಟ್ ಬರ್ತಾ ಇದೆ, ಅದಕ್ಕೆ ನಾವು ಇದನ್ನ ಯೂಸ್ ಮಾಡ್ತಿದ್ವಿ.
ಹ್ಞೂ ಹ್ಞೂ, ಇದು ಮನೆ ಹತ್ರ ಎಲ್ಲ ಬಂದು ಇರುತ್ತೆ,
ಇದು ನ್ಯಾಚುರಲಿ ಎಲ್ಲ ಕಡೆನೇ ಇರುತ್ತೆ, ಬಟ್ ಇದ್ರ ಬೆಲೆ ಗೊತ್ತಿಲ್ಲ.
ಗೊತ್ತಿಲ್ಲ.
ಹಾಂ, ಇದು ಕ್ಯಾನ್ಸರ್ ಕೇರ್ ನಮ್ಮದು ಇದು ಮೇಜರ್ ಇಂಗ್ರೀಡಿಯೆಂಟ್ ಆಗಿ.
ಕರೆಕ್ಟ್. ಕ್ಯಾನ್ಸರ್ ಒಂದು ಏನು ಕ್ಯಾನ್ಸಿಕೇರ್ ಅನ್ನೋ ಪ್ರಾಡಕ್ಟಿಗೆ ಇದು ವರ್ಕ್ ಮಾಡುತ್ತೆ.
ಹಾಂ, ಹೌದು, ಹೌದು ಹೌದು, ಸದಾ ಪುಷ್ಪ ಅಂತಲೂ ಕರೀತಾರೆ, ನಿತ್ಯ ಪುಷ್ಪ ಅಂತಲೂ ಕರೀತಾರೆ.
ಹಾಗಾಗಿ ನೀವು ಇದನ್ನು ಇದು ಮಾಡಿರೋದು. ಓ, ಅಂದರೆ ಏನಿದು ಲೀಫು ಫ್ಲವರ ಅಥವಾ ಎಲ್ಲ ಯೂಸ್ ಮಾಡ್ತಾರೆ?
ಲೀಫು ಫ್ಲವರ್ ಎಲ್ಲವೂ ಬರುತ್ತೆ, ಎಲ್ಲವೂ ಯೂಸ್ ಆಗುತ್ತೆ.
ಓಕೆ,
ಬಟ್ ಈಗ ಏನಾಗಿದೆ ಅಂದರೆ ತುಂಬ ಥರ ಹರ್ಬ್ಸ್ ನಮಗಿಲ್ಲಿ ನ್ಯಾಚುರಲಾಗಿ ಸಿಗುವಂಥದ್ದು, ಅದರ ಬೆಲೆ ನಮಗೆ ಗೊತ್ತಿಲ್ಲ ಆಗಿದೆ.
ಹ್ಮ್. ಹೌದು
ಹಾಗಾಗಿ ಏನಾಗ್ತದೆ ಅಂದರೆ ಸುಮ್ಮನೆ ನಾವೊಂಥರ ಬೇರೆ ಮೆಡಿಸಿನಿಗೆ ಹೋಗ್ತಾ ಇದ್ದೀವಿ, ಇಮಿಡಿಯೇಟ್ ನಮಗೆ ಕ್ಯೂರ್ ಆಗಬೇಕು ಅಂತ.
ಹೌದು ಹೌದು.
ಆಯುರ್ವೇದದ ಬಗ್ಗೆ ಒಂದು ಸ್ವಲ್ಪ ಗಮನ ಕಮ್ಮಿ ಆಗಿದೆ.
ಇದು ಆ್ಯಕ್ಚುಲಿ ಆ್ಯಂಟಿ ಏಜಿಂಗ್ ಪ್ರಾಪರ್ಟಿ ಇರೋಂಥದ್ದು.
ಹಾಂ, ಇದು ಪ್ರಗತಿ ವೆರೈಟಿ ಅಂತ ನಮ್ದು ಆಲ್ಮೋಸ್ಟ್ ಅಲ್ಲಿ ಎಲ್ಲ ಪ್ರಾಡಕ್ಟಿಗೂ ನಾವು ಅರಿಶಿನ ಯೂಸ್ ಮಾಡ್ತೇವೆ.
ಅರಿಶಿನ ಯೂಸ್ ಮಾಡ್ತಾರೆ, ಅದನ್ನು ನೀವೇ ಬೆಳ್ಕೊಳ್ಳೋದು.
ಇದನ್ನ ನಾವೇ ಬೆಳೆದು ನಾವೇ ಅದನ್ನ ಪೌಡ್ರ್ ಮಾಡಿ ಯೂಸ್ ಮಾಡ್ತೇವೆ.
ಈಗ ಇದು ಮುಗ್ದು ಈಗ ತಗೊಳ್ಳೋ ಅಂತ ಕಾಲ ಈಗ ಕಾಲ ಮತ್ತೆ ಈಗ ತೆಗೆದು ಮತ್ತೆ ಹೊಸದಾಗಿ ಮಾಡ್ತೀವಿ.
ಇದೀಗ ಇದು ತೆಗೆಯುವಂಥ ಟೈಮು. ಇದೀಗ ಇನ್ನು ಹೊಸದಾಗಿ ಬೇರೆ ಕಡೆ ಪ್ಲಾಂಟ್ ಮಾಡ್ತೇವೆ. ಹಾಂ, ಇದರಲ್ಲಿ ಏನು ವಿಶೇಷ ಅಂದರೆ ಈಗ ಲೋಕಲಲ್ಲಿ ಬೆಳೆಯೋದ್ರಲ್ಲಿ ಕರ್ಕ್ಯುಮಿನ್, ಅರಿಶಿನದಲ್ಲಿ ನಮಗೆ ಕರ್ಕ್ಯುಮಿನ್ ಭಾಳ ಇಂಪಾರ್ಟೆಂಟು.
ಹಾಂ
ಅದು ಮೆಡಿಸಿನಲ್ ಪ್ರಾಪರ್ಟಿಯಾಗಿ ವರ್ಕ್ ಆಗುವಂಥದ್ದು.
ಹಾಂ
ಈ ಲೋಕಲಲ್ಲಿ ಬೆಳೆಯೋದ್ರಲ್ಲಿ 3 to 3.5 ಇರುತ್ತೆ, ಇದರಲ್ಲಿ 6.5 ಅಬವ್ ಇದೆ.
ಹಾಂ. ಏನು ಏನು ಕಾರಣ?
ಇದು ಪ್ರಗತಿ ವೆರೈಟಿ ಅಂತ ವೆರೈಟಿ ಚೇಂಜ್. ಯೂನಿವರ್ಸಿಟಿಲಿ ಹೊಸ ಹೊಸ ರಿಸರ್ಚ್ ಆಗ್ತಿರುತ್ತೆ. ಕರ್ಕ್ಯುಮಿನ್ ಜಾಸ್ತಿ ಇರುವಂಥದ್ದನ್ನ
ಓ, ನೀವು ಆ ಥರ ರಿಸರ್ಚ್ ಮಾಡಿ ಯಾವುದು ಬೆಟರ್
ಯಾವ್ದು ಜಾಸ್ತಿ ಇರುತ್ತೆ ಅದನ್ನ ನಾವು ಮದರ್ ಪ್ಲಾಂಟಾಗಿ ಡೆವಲಪ್ ಮಾಡ್ಕೊಂಡು ಆಮೇಲೆ ರೈತರಿಗೆ ಅದನ್ನ ಕೊಡ್ತೇವೆ.
ಆಮೇಲೆ ಆ ಗಿಡನ ಕೊಡೋ ಅಂಥದ್ದು.
ಹಾಂ, ಆ ರೀತಿ ಕೊಡ್ತೇವೆ.
ಹ್ಞೂ.
ಈ ಪ್ರಶಸ್ತಿ ಸಿಗೋದ್ರಿಂದ ಏನಾಗುತ್ತೆ ಅಂದರೆ, ಒಂದು ನಮಗೆ ಒಂದು ಅವರು ಉತ್ತೇಜಿಸಿದಾಗ ಆಗುತ್ತೆ.
ಹೌದು
ಎರಡನೇದು ನಾನು ಅಂದ್ಕೊಂಡಿರೋದು ನಮ್ಮ ನೈತಿಕವಾದ ಜವಾಬ್ದಾರಿ ಬಹಳಷ್ಟು ಜಾಸ್ತಿ ಆಗುತ್ತೆ ಅಂತ.
ಹೌದು
ಒಂದು ಕಡೆ ಒಂದು ಸನ್ಮಾನ ಆಯಿತು ಅಂದರೆ ಒಂಥರ ಅದು ರೋಮಾಂಚನ, ಅಂದರೆ ನಮ್ಮ ಜವಾಬ್ದಾರಿ ಆ ಮಟ್ಟದಲ್ಲಿ ಜಾಸ್ತಿ ಆಗುತ್ತೆ ಅಂತ ಮಾಡಿದ್ರಂದ್ರೆ ಅದು ಚಿಕ್ಕದಾಗಲ್ಲ, ಅಂದರೆ ಅಷ್ಟು ಜವಾಬ್ದಾರಿ ನಮ್ಮ ಮೇಲಿದೆ ಅಂತೇಳಿ.
ಹೌದು. ಯಾರಾದ್ರೂ ನಮ್ಮನ್ನು ರೆಕಗ್ನೈಸ್ ಮಾಡ್ತಾ ಇದ್ದಾರೆ ಅಂದ್ರೆ ಹೌದು ಸರ್. ಹೌದು. ಹ್ಮ್
ಆದರೆ ಈ ಸನ್ಮಾನ ಅಂತ ಸಿಕ್ಕುವಂಥದ್ದು ಮೊದಲಿಗೆ ಸಿಕ್ಕಲ್ಲ, ಅದ್ರ ಹಿಂದೆ ಬಹಳಷ್ಟು ದುಃಖ ದುಮ್ಮಾನ ಇರುತ್ತೆ.
ಹ್ಮ್. ಹೌದು,
ಅದನ್ನೆಲ್ಲ ತಾಳ್ಮೆಯಿಂದ ದಾಟಿದ್ರೆ ಆಮೇಲೆ ಸನ್ಮಾನ ಸಿಗುತ್ತೆ, ಸಮಾಜನೇ ನಮ್ಮ ಜೊತೆಗೆ.
ಸನ್ಮಾನ ಸಿಗತ್ತೆ. ನೀವು ಮಾಡಕ್ ಸ್ಟಾರ್ಟ್ ಮಾಡಿ ಎಷ್ಟು ಟೈಮ್ ನಂತರ ಈ ತರ ತುಂಬಾ ರೆಕಗ್ನಿಷನ್ ಸಿಕ್ಕಿ ಪ್ರಶಸ್ತಿ ಅಂತ ಬರಕ್ ಸ್ಟಾರ್ಟ್ ಆಗಿದೆ? ಈಗ ಒಂದ್ ಎಷ್ಟು ವರ್ಷದ ನಂತರ ಅಂತ ಹೇಳ್ಬೋದು?
ನನಗೆ ಒಂದು, ಹೌದು, ಒಂದು ಬಹುಶಃ 10-12 ವರ್ಷದ ನಂತರ, 12.
ಇವರು ಸ್ಟಾರ್ಟ್ ಮಾಡಿ ಒಂದು 10-12 ವರ್ಷ ಸ್ಟ್ರಗಲ್ ಮಾಡಿ ಎಲ್ಲರಿಗೂ ಪ್ರಾಡಕ್ಟ್ಸ್ ಕೊಟ್ಟು, ಅವ್ರು ಹೇಳ್ದಂಗೆ ಫಸ್ಟ್ ಬಾಟಲ್ ಅಲ್ಲ, ಫಸ್ಟ್ ನಾನು ಈ ಥರ ಕ್ಯಾರಿಯರಲ್ಲಿ ನಾನು ಔಷಧಿ ಮಾಡಿ ಕೊಟ್ಟಿದ್ದೀನಿ ಒಬ್ರು ಸರ್ಗೆ ಅಂತ ಹೇಳಿದ್ರು.
ಹೌದು ಹೌದು, ಕೊಟ್ಟು, ಹೌದು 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 ಹೌದು
ಸೊ ಹಾಗಾಗಿ ಅಲ್ಲಿಂದ 10 ವರ್ಷಗಳ ಕಾಲ ಸತತ ಪ್ರಯತ್ನದಲ್ಲಿ ಅವ್ರನ್ನ ಮೇಡಮ್ ಒಂದು ಶೆಡ್ ತೋರಿಸಿದ್ರು, ಎರಡು ಮನೆ, ಆ ಶೆಡ್ಡಲ್ಲಿ ನಾವು ಸ್ಟಾರ್ಟ್ ಮಾಡ್ಕೊಂಡು ಬಂದ್ವಿ ಅಂತ.
ಹೌದು, ಆ ಶೆಡ್ಡಲ್ಲಿ, ಹೌದು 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 ಹೌದು,
10-12 ವರ್ಷದ ನಂತರ ನಿಮಗೆ ಪುಟ್ಟದಾಗಿ ಒಂದು ರೆಕಗ್ನಿಷನ್ ಸಿಗ್ತಾ ಬಂದು ಈಗ ಇಷ್ಟು ದೊಡ್ಡ ರೆಕಗ್ನಿಷನ್ ಅಂತ ಇಲ್ಲಿವರೆಗೂ ಬಂದಿರೋಂಥದ್ದು.
ಸ್ಟಾರ್ಟ್ ಆಗ್ತಾ ಬಂತು, ದೊಡ್ಡದಾಗಿ ಆಗಿದೆ. ಹೌದು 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 ಹೌದು.
ಅದಕ್ಕೆಲ್ಲ ಸಾಕ್ಷಿಗಳು ಈ ಒಂದು ಪ್ರಶಸ್ತಿಗಳು. ಅದ್ರಲ್ಲಿ ಎಷ್ಟೋ ಅದರಲ್ಲಿ ಇದು ಒಂದು ಮೇಯ್ನ್.
ಇತ್ತೀಚೆಗೆ ಮೇನ್ ಮಾತ್ರ ಎದುರುಗಡೆ ಇಟ್ಟಿದ್ದೀವಿ, ಅದು ಒಳಗಡೆ ಇಟ್ಟಿದ್ದೀವಿ.
ಹೌದೌದು, ಆಕ್ಚುಲಿ ನೋಡಿದ್ರೆ ಗೊತ್ತಾಗ್ತದೆ ಎಲ್ಲ ಮೇನ್ ಯೂನಿವರ್ಸಿಟೀಸ್ ಮೇನ್ ಇದೆ ಅಂತ ಹೇಳಿ.
ಹೌದು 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 ಹೌದು.
ಯಾಕಂದ್ರೆ ನೀವು ಈಗ ರೆಕಗ್ನೈಸ್ ಆಗ್ತಿರೋದೇ ಎಷ್ಟು, ಎಲ್ಲಿ ನೋಡಿದ್ರು ಅಮೃತ್ ನೋನಿ.
ಹಾಗೆ ಕ್ರಾನಿಕ್ ಡಿಸೀಸ್ ಬಗ್ಗೆ ನೋನಿಯ ಪಾತ್ರ ಏನು ಅಂತ ಹೇಳಿ ಒಂದು ಥೀಸಿಸ್ ಬರೆದಿದ್ದೆ ನಮ್ಮ ಭಾವನ ಹೆಲ್ಪ್ ತಗೊಂಡು.
ಹ್ಮ್. ಹಾ ಹಾ
ಅದು ಅಮೆರಿಕದ ಫ್ಲೋರಿಡಾ ಯೂನಿವರ್ಸಿಟಿಯಿಂದ ನನಗೊಂದು ಡಾಕ್ಟರೇಟ್ ಕೂಡ ಸಿಕ್ತು ಆ ಥೀಸಿಸ್ ಮೇಲೆ.
ಸಿಕ್ತು ಅದರಿಂದ.
ಹೌದು ಹೌದು.
ಈಗ ಅದಕ್ಕೆ ನೀವು ಡಾಕ್ಟರ್ ಶ್ರೀನಿವಾಸ್ ಮೂರ್ತಿ. ಆಕ್ಚುಲಿ ನಾನು ಡಾಕ್ಟರ್ ಶ್ರೀನಿವಾಸ್ ಮೂರ್ತಿ ಅಂತ ಇರೋದ್ರಿಂದ ಓ ಇವರು ಡಾಕ್ಟರ್ ಅನ್ಸುತ್ತೆ, ಆಯುರ್ವೇದಿಕ್ ಡಾಕ್ಟರ್, ಹಾಗಾಗಿ ಇದನ್ನ ಮಾಡಿದ್ದಾರೆ ಅಂತಾನೆ ನಾನು ಇಲ್ಲಿವರೆಗೂ ತಿಳ್ಕೊಂಡು.
ಓಕೆ ಓಕೆ ಓಕೆ.
ಆಕ್ಚುಲಿ ನೀವು ಇದನ್ನೆಲ್ಲ ಮಾಡಾದ್ಮೇಲೆ ಡಾಕ್ಟರ್ ಆಗಿರೋದು, ಡಾಕ್ಟರ್ ಅಲ್ಲ.
ಹೌದು, ಹೌದು ಹೌದು, ಖಂಡಿತ ಅಲ್ಲ, ಕೃಷಿಕ.
ಆಕ್ಚುಲಿ ಕೃಷಿಕ ಇವರು ಇದನ್ನ ನೋಡಿ ಫಸ್ಟ್ ಗೂಗಲ್ ಎಲ್ಲ ಮಾಡಿರ್ತೀರಾ, ಏನ್ ಅನ್ಕೊಂತೀವಿ ಡಾಕ್ಟರ್ ಶ್ರೀನಿವಾಸ್ ಮೂರ್ತಿ ಇವರು ಆಯುರ್ವೇದಿಕ್ ಡಾಕ್ಟರ್ ಇರ್ತಾರೆ ಬಿಡು ಮಾಡಿರ್ತಾರೆ, ಬಟ್ ಅಲ್ಲ, ಇವ್ರು ಈಗಲೂ ನಾನು ಹೇಳ್ತಾರೆ ಈಗಲೂ ನಾನು ಕೃಷಿಕನೇ ಅಂತ. ಕೃಷಿಯಿಂದ ಬಂದ್ಬಿಟ್ಟು ಇವರು ಎಲ್ಲ ಈ ತರ ಸಾಧನೆ ಆದ್ಮೇಲೆ ಡಾಕ್ಟರೇಟ್ ಸಿಕ್ಕಿರೋದ್ರಿಂದ ಡಾಕ್ಟರ್ ಶ್ರೀನಿವಾಸ್ ಮೂರ್ತಿ.
ಹೌದು ಹೌದು ಹೌದು.
ಓಕೆ.
ನಾನು ನಿಮ್ಮ ಮಾಧ್ಯಮದವರ ಹತ್ರ ಹೇಳೋದೇನೆಂದ್ರೆ, ನಮ್ಮ ಪಶ್ಚಿಮ ಘಟ್ಟದಲ್ಲಿ ದೈವತತ್ವವಾಗಿ ಬೇಕಾದಷ್ಟು ಪವಾಡ ಸದೃಶವಾದ ಗಿಡಮೂಲಿಕೆ ಇದೆ.
ಹ್ಮ್ ಹ್ಮ್ ಹೌದು.
ನಮ್ಮ ಹಿಂದಿನವರು ಈಗ ಹಾವು ಕಚ್ಚಿದ್ರೆ ಅಲ್ಲೇ ನಿಂತು ಔಷಧಿ ಕೊಡುವಂಥದ್ದು, ಈ ರೀತಿ ಬೇಕಾದಷ್ಟು ಇದೆ.
ಹ್ಮ್ ಹ್ಮ್ ಹೌದು. ಹ್ಮ್
ನಮ್ಮಲ್ಲಿ ಆಯುರ್ವೇದದಲ್ಲಿ <clears throat> ನೀವು ಅಲ್ಲಿ ನೋಡಿದ್ರಿ, ಒಂದು ವೆಸ್ಟರ್ನೈಸ್ ಆಗಿರೋದ್ರಿಂದ ಅದು ಸಪ್ರೆಸ್ ಆಯಿತು, ಇನ್ನೊಂದು ಕಮರ್ಷಿಯಲೈಸ್ ಆಯಿತು.
ಹ್ಮ್ ಹೌದು. ಹೌದು.
ಆ ದೃಷ್ಟಿಯಲ್ಲಿ ಅದರ ಮಹತ್ವ ಕಳ್ಕೊಳ್ತಾ ಬಂದ್ವಿ.
ನಶಿಸಿ ಹೋಗ್ತಾ ಹೋಯ್ತು.
ಈಗಿನ ಯಂಗ್ಸ್ಟರ್ಸ್ ಏನಾದರೂ ಹೊಸ ಸಾಧನೆ ಮಾಡೋದಿದ್ರೆ ಈ ರೀತಿಯ ಸಾಕಷ್ಟು ವೈಟಮಿನ್ಸ್ ಇರುವಂಥದ್ದು, ಔಷಧಿ ಗುಣ ಇರುವಂಥದ್ದು ನಮ್ಮ ಪಶ್ಚಿಮ ಘಟ್ಟದಲ್ಲಿ ಇರೋದ್ರಿಂದ ಆ ನಿಟ್ಟಲ್ಲಿ ಸಂಶೋಧನೆ ಮಾಡಿ.
ಹ್ಮ್ ಹ್ಮ್ ಹ್ಮ್
ಇವತ್ತಿನ ಸಮಾಜ ನಾವೇನೋ ಮಾಡಿ ಕಷಾಯ ಕೊಟ್ಟರೆ ಯಾರು ಕುಡಿಯಲ್ಲ. ರಿಸರ್ಚ್ ಏನು, ಇದು ಹೇಗೆ ಹೇಳುತ್ತೆ, ಬ್ಲಡ್ ಮೇಲೆ ಏನು, ಸೆಲ್ಸ್ ಮೇಲೆ ಏನು, ಸೈಂಟಿಫಿಕ್ ಆಗಿ ಮಾತಾಡ್ತಾರೆ.
ಹ್ಮ್ ಹೌದು.
ಅದಕ್ಕೆ ಸೈಂಟಿಫಿಕ್ ಆಗಿ ಆ ಎಜುಕೇಶನ್ ಇರೋರು ಅದಕ್ಕೆ ಏನಾದ್ರು ಇಳಿದ್ರೆ ಸ್ಕೋಪ್ ಅಂತೂ ವರ್ಲ್ಡ್ ಲೆವೆಲ್ ಇದೆ.
ಹ್ಮ್ ಓಕೆ, ನೀವು ಈಗಿನ ಯೂತ್ಸಿಗೆ ಹೇಳ್ತಿರೋದು ಇದ್ರ ಬಗ್ಗೆ ನೀವು ರಿಸರ್ಚ್ ಮಾಡಿ. ನಮ್ಮ ಪಶ್ಚಿಮ ಭಾಗದ ಕಾಡುಗಳಲ್ಲಿ ತುಂಬಾ ಒಂದು ಏನದು ವಿಟಮಿನ್ಸ್ ಇರುವಂತ ಗಿಡಗಳ ಮೂಲಿಕೆಗಳಿದ್ದಾವೆ, ದಯವಿಟ್ಟು ಅದ್ರ ಮೇಲೆ ರಿಸರ್ಚ್ ಮಾಡಿ, ಒಳ್ಳೆ ಕಾನ್ಸೆಪ್ಟ್ ಅಂತ ನೀವು ಹೇಳ್ತಾ ಇರೋದು.
ಹೌದು, ಖಂಡಿತ ಖಂಡಿತ. ಹೌದು, ಹೌದು, ಮಿರಾಕಲ್ ಆಗಂತ ಗಿಡಮೂಲಿಕೆಗಳಿದೆ. ಹೌದು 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 ಹೌದು. ಅದರಲ್ಲಿ ಏನಾಗುತ್ತೆ ಅಂದ್ರೆ, ನಮ್ಮೂರಿನ ಸಾಕಷ್ಟು ರೈತರಿಗೆ ಹೆಲ್ಪ್ ಆಗುತ್ತೆ.
ಹ್ಮ್
ಮೊದಲನೇದಾಗಿ ಕಾಡು ಗಿಡನ ತರ್ಲಿಕ್ಕಾಗಲ್ಲ, ಈಗ ಡಿಪಾರ್ಟ್ಮೆಂಟ್ ತುಂಬಾ ಸ್ಟ್ರಿಕ್ಟ್ ಇದೆ, ನಾವು ಬೆಳಿಬೇಕು.
ಹೌದು ಹೌದು
ನಮ್ಮ ಭೂಗುಣ ಸಪೋರ್ಟ್ ಆಗುವಂಥದ್ದು ಬೆಳೆದಾಗ ಸಾಕಷ್ಟು ರೈತರಿಗೆ ಇದಾಗುತ್ತೆ, ಲೋಕಲ್ ಎಂಪ್ಲಾಯ್ಮೆಂಟ್ ಕ್ರಿಯೇಷನ್ ಆಗುತ್ತೆ.
ಹೌದು
ಈಗ ಮೋದಿಯವರು ಏನು ಹೇಳ್ತಿದ್ದಾರೆ, ಲೋಕಲ್ ಟು ಗ್ಲೋಬಲ್, ಅದು ಖಂಡಿತ ಆಗ್ಲಿಕ್ಕೆ ಇಲ್ಲೆಲ್ಲ ಅವಕಾಶಗಳಿದೆ, ಚಾಲೆಂಜಸ್ ಇದೆ.
ಹೌದು. ಹಾ, ಗ್ಲೋಬಲ್, ಲೋಕಲ್ ಟು. ಹೌದು
ಯಾಕಂದ್ರೆ ನಮ್ಗೆ ಪ್ರಾರಂಭದಲ್ಲಿ ಯಾವ ಸರ್ಕಾರ, ಯಾವ ಡಿಪಾರ್ಟ್ಮೆಂಟು ಯಾರೂ ನಮಗೆ ಅದು ಕೊಡಲ್ಲ.
ಹೌದು
ನಮ್ಮ ಇಂಟ್ರೆಸ್ಟೇ ನಮ್ಗೆ ಕಾಪಾಡ್ಕೊಳ್ಬೇಕು.
ಹೌದು ಹೌದು.
ನಮ್ಮ ಆ ಶ್ರದ್ಧೆ ಅಥವಾ ಅದನ್ನ ಒಂಥರ ಛಲ ಬಿಡದ ತ್ರಿವಿಕ್ರಮ ಹಾಗೆ ಕೆಲಸ ಮಾಡ್ಬೇಕಾಗತ್ತೆ.
ಅದ್ರ ಹಿಂದೆನೆ ಓಡ್ಬೇಕು ಅದು.
ಹೌದು, ಆದ್ರೆ ಅಷ್ಟು ಅವಕಾಶಗಳಂತೂ ಇಲ್ಲಿ ಬೇಕಾದಷ್ಟಿದೆ, ಮಾಡೋರು ಬೇಕಷ್ಟೆ.
ಹ್ಮ್ ಹೌದು, ಮಾಡೋರ್ ಬೇಕಷ್ಟೇ.
ಹೌದು
ಹೌದು, ಅವಕಾಶಗಳು ಪ್ರಕೃತಿ ಕೊಡ್ತಾ ಇದೆ, ನಾವ್ ಅದನ್ನ ಇಟ್ಕೊಂಡು ಅದ್ರ ಹಿಂದೆ ಓಡ್ಬೇಕು.
ಹೌದು ಹೌದು ಹೌದು, ಉಪಯೋಗಿಸ್ಕೊಳ್ಬೇಕು. ಹೌದೌದು, ನಾವು ಯಾರೋ ಮಾಡಿದ್ದೇ ನಾವು ಮಾಡ್ತಾ ಇರೋದಕ್ಕಿಂತ ಹೊಸ ಕಾನ್ಸೆಪ್ಟ್ ಅನ್ನ ಈ ತರ ಹುಡುಕಿ ಹಾಕಿದ್ರೆ, ಈಗ ನಾವು ಮತ್ತೆ ಕೆಲವು ಯೂನಿವರ್ಸಿಟಿಯವರು, ಕೆಲವು ಪೊಲಿಟಿಷಿಯನ್ಸ್ ಅಥವಾ ಕೆಲವು ಸೈಂಟಿಸ್ಟು ಅವರು ದೇಶಕ್ಕೆ ಸಮಾಜಕ್ಕೆ ಅಂತ ಕೆಲಸ ಮಾಡೋ ಒಳ್ಳೆ ಗುಣದವರು ಇದ್ದಾರೆ, ಅದಕ್ಕೆ ದೇಶ ಇಷ್ಟು ಚೆನ್ನಾಗಿರೋದು.
ಅವಾಗ. ಹಾ ಹೌದು. ಹ್ಮ್ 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 ಇದೆ. ಹಾ,
ಅಂಥವ್ರು ನಾವು ಹುಡುಕಿ ಅವ್ರ ಸಪೋರ್ಟ್ ತಗೊಂಡು ನಾವು ಬೆಳಿಬೇಕಷ್ಟೆ, ಬೆಳಿಬೇಕಷ್ಟೆ.
ಬೆಳಿಬೇಕು. ಓಕೆ, ಇದು ಒಳ್ಳೆ ಮಾತು ಆಕ್ಚುಲಿ ಈಗಿನ ಯೂತ್ಸಿಗೆ.
ಹೌದು ಹೌದು.
ಅದು ಯಾವಾಗ father of allopathic medicine Hippocrates ಅಂತ ಏನು ಕರಿತೀವಿ, ಅವ್ರಿಗಿಂತ 400 ವರ್ಷ ಮುಂಚೆ ಹುಟ್ಟಿದ್ದಕ್ಕೆ ಸುಶ್ರುತ ಪ್ರೂಫ್ ಇದೆ.
ಹ್ಮ್ ಹ್ಮ್ ಹ್ಮ್
ಆವಾಗಲೇ ಅವರು ಎಲ್ಲ ಥರದ್ದು ಕಾಂಪ್ಲಿಕೇಟೆಡ್ ಸರ್ಜರೀಸ್ ಮಾಡ್ತಿದ್ರು. Brain surgery, spine surgery, cataract, limb replacement, nose ರೀಪ್ಲೇಸ್ಮೆಂಟಿಗೆ with ಶ್ಲೋಕ ಇದೆ.
ಅವಾಗ
ಹಾಂ, ಅನಸ್ತೇಷಿಯಾ ಇರಲಿಲ್ಲ, ಏನಿರಲಿಲ್ಲ, ಎಲ್ಲ ಆವಾಗಲೇ ಮಾಡ್ತಾಯಿದ್ರು.
ಹ್ಮ್
ಹಾಗಾಗಿ ಒಂದು ಸರ್ಜಿಕಲ್ ಪೊಸಿಷನನ್ನು ನಾವು ಹಾಕಿದ್ದೀವಿ ಇಲ್ಲಿ.
ಓ, ಆಗನೂ
ಸರ್ಜರಿ ಮಾಡಬೇಕಾದ್ರೆ ನಾವು ಆ ಶ್ಲೋಕ ಓದಬೇಕಾದ್ರೆ ಗೊತ್ತಾಗುತ್ತೆ. ನೋಸ್ ರೀಪ್ಲೇಸ್ಮೆಂಟಿನ ಓದ್ತಾ ಇದ್ದೆ ಆವಾಗ ಹೇಗೆ ಮಾಡ್ತಾಯಿದ್ರು ಅಂತ.
ಹ್ಮ್
ಒಂದು ಕಬ್ಬಣದ್ದು ಅಥವಾ ವುಡನ್ ಬೆಂಚ್ ಮೇಲೆ ಮಲಗಿಸ್ತಾ ಇದ್ರಂತೆ.
ಹ್ಮ್
ಮಲಗಿಸಿ ಅವ್ರನ್ನ ಕಟ್ತಿದ್ರಂತೆ.
ಹ್ಮ್ ಹ್ಮ್ ಹ್ಮ್
ಯೂಶ್ವಲಿ ಪೇಯ್ನ್ ಆಗತ್ತೆ ಅದಕ್ಕೆ. ಇವರು ಪರಿಚಾರಕರು ಅಂತ ಬಲವಾಗಿದ್ದವ್ರು ಹಿಡ್ಕೊಳಕ್ ಇರ್ತಾ ಇದ್ರಂತೆ, ಕೈ ಕಾಲು ಎಲ್ಲ.
ಹ್ಮ್ ಹ್ಮ್
ಮತ್ತೆ ಅವರಿಗೆ ಅನಸ್ತೇಷಿಯಾ ಇರ್ತಿರ್ಲಿಲ್ವಲ್ಲ, ಹಾಗೆ ಮತ್ತೆ ಬರೋ ಗಿಡಮೂಲಿಕೆಗಳು ನಮ್ಮಲ್ಲಿ ಇದ್ದಾವೆ.
ಹ್ಮ್
ಆ ಥರದನ್ನು ಇದು ಮಾಡಿ ಅನಸ್ತೇಷಿಯಾ ರೂಪದಲ್ಲಿ ಅವ್ರನ್ನ ಹಾಫ್ ಸ್ಲೀಪಿಗೆ ತೊಗೊಂಡು ಹೋಗಿ, ಈಗ ಮೂಗನ್ನು ರೀಪ್ಲೇಸ್ ಮಾಡಬೇಕು ಅಂದರೆ ಆಬ್ವಿಯಸ್ಲಿ ಕುಯ್ಬೇಕು.
ಹ್ಮ್ ಹ್ಮ್ ಹ್ಮ್
ಕುಯ್ತಾ ಇದ್ರಂತೆ. ಕುಯ್ದಾಗ ಕುಯ್ದು ನಮ್ಮ ನಾಸ್ಟ್ರಿಲ್ದು ಎಷ್ಟು ಸೈಜ್ ಇರಬೇಕು, ಐಡಿಯಲ್ ಫೇಸ್ ರೇಷಿಯೋ ಪ್ರಕಾರ ಆ ಸೈಜಿಂದು ಎರಂಡ ಮೂಲ ಅಂತ ಬರುತ್ತೆ.
ಹ್ಮ್ ಹ್ಮ್
ಎರಂಡ ಮೂಲ ಅಂದರೆ ಹರಳು ಗಿಡ ಗೊತ್ತಲ್ಲ, ಹರಳೆಣ್ಣೆ, ಹರಳು ಗಿಡದ ಬೇರು ಎರಂಡ ಮೂಲ ಅಂತ.
ಹಾಂ ಹಾಂ ಹಾಂ
ಅದನ್ನು ಆ ಸೈಜಿಂದು ತಗೊಂಡು ಬಂದು ಅದಕ್ಕೆ ಕೆನ್ನೆ ಅಥವಾ ಹಣೆ ಚರ್ಮನ ಎಳೆದು ಸ್ಟಿಚ್ ಮಾಡ್ತಾ ಇದ್ರಂತೆ.
ಹ್ಮ್ ಹ್ಮ್ ಹ್ಮ್
ಅದ್ರ ಮೇಲೆ ಯಷ್ಟಿಮಧು ಚೂರ್ಣ ಈ ಥರದ್ದೆಲ್ಲ ಚೂರ್ಣ ಹಾಕಿ ಹರಳೆಣ್ಣೆ ಎಲ್ಲ ಹಾಕಿ ಏನು ಗೊತ್ತಾಗ್ದಿದ್ದಂಗೆ ಪ್ಲಾಸ್ಟಿಕ್ ಸರ್ಜರಿ ಮಾಡ್ತಿದ್ರು.
ಹ್ಮ್ ಓ, ಅವಾಗೇ ಇತ್ತು ಹಂಗಾದ್ರೆ ಇದೆಲ್ಲ.
ಎಲ್ಲದೂ ಇತ್ತು ಆವಾಗ.
ಹಾಂ
ಬ್ಯೂಟಿ ಕಾನ್ಸೆಪ್ಟ್ಸ್ ಅಂತ ಏನು ಇವಾಗ ನಾವು ನೋಡ್ತಾ ಇದ್ದೀವಿ, ಇದು ಯಾವುದಲ್ಲ, ಅವಾಗ ಸಿಕ್ಕಾಪಟ್ಟೆ ಅಡ್ವಾನ್ಸ್ಡ್ ಆಗಿತ್ತು.
ಹಾಂ ಸರ್ಜರಿ ಹಾಗಾದ್ರೆ ಅವಾಗೇ ಮಾಡ್ತಿದ್ರು ಅಂತ.
ಎಲ್ಲದೂ ಅವಾಗಲೇ ಇತ್ತು.
ಹ್ಮ್
ಈವನ್ ನೀವು ಟೆಂಪಲ್ ಕಾರ್ವಿಂಗ್ಸಲ್ಲಿ ನೋಡ್ತಾ ಹೋದರೆ ಅದರಲ್ಲೂ ಪ್ರತಿಯೊಂದರಲ್ಲಿ, ಈಗ ಹಂಪಿ ದೇವಸ್ಥಾನದಲ್ಲೆಲ್ಲ ನೋಡ್ತಾ ಹೋದರೆ ನಿಮಗೆ ಲಿಪ್ಸ್ಟಿಕ್ ಹಚ್ತಾ ಇರುತ್ತೋ ಅಥವಾ ಹೈ ಹೀಲ್ಸು, ಬೈನಾಕ್ಯುಲರ್ಸು ಎಲ್ಲದೂ ಇದೆ.
ಹ್ಮ್ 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 ಹೌದು. ಅಂದ್ರೆ ಈಗ ಅವಾಗಿಂದ ಇದೆಲ್ಲ ಎಲ್ಲ
ಎಲ್ಲದೂ ಇತ್ತು. ಅವಾಗಿನ ಇತ್ತು ಅನ್ನೋದಕ್ಕೆ ಪ್ರೂಫ್ ಕಲ್ಲಲ್ಲಿ ಕೆತ್ತಿಟ್ಬಿಟ್ಟಿದ್ದಾರೆ. ಹಾಗಾಗಿ ನೀನ vomiting tree, dead man tree ಅಂತೆಲ್ಲ ಕರೀತಾರೆ.
ಕೆತ್ತಿಟ್ಟಿದಾರಲ್ಲ, ಕರೆಕ್ಟ್.
ಯಾವ ಪ್ರಾಣಿ ಪಕ್ಷಿ ತಿನ್ನೋದಿಲ್ಲ ಅನ್ನೋದನ್ನ ಅಪ್ಪ ಹೇಳಿರ್ಬೋದು ನಿಮಗೆ.
ಹಾ ಹೌದು.
ಕೊಳತು ಹೆಣದ ವಾಸನೆ ಇರುತ್ತೆ ಹೀಗೆಲ್ಲ.
ಹಾ
ಇವರು ಅಂಡಮಾನ್ ದ್ವೀಪದ ಆದಿವಾಸಿಗಳ ಜನಾಂಗ.
ಹಾ
ಇವರು ಈಸಿಯಾಗಿ 100 ವರ್ಷದ ಮೇಲೆ ಬಾಳ್ತಾರೆ.
ಹೌದು.
ಹೇಗೆ ಅಂದ್ರೆ
ಹಾ
ಅವರು ಯಾವುದೇ ಹಣ್ಣು ತರಕಾರಿನ ಬೇಯಿಸಿ ತಿನ್ನೋದಿಲ್ಲ, ಎಲ್ಲ ಹಸಿ ತಿಂತಾರೆ. ಇವರೊಬ್ಬರೇ ನೋಡಿ ನೋನಿ ಹಣ್ಣನ್ನ ಹಸಿ ತಿನ್ನುವಂಥವ್ರು, ಹಸಿ ತಿಂತಾರೆ.
ತಿಂತಾ ಇದ್ದಾರೆ,
ಅವ್ರು ಯಾವುದನ್ನು ಬೇಯಿಸಿ ತಿನ್ನೋದಿಲ್ಲ. ಇವತ್ತಿಗೂ ಇದ್ದಾರೆ. ಅಂದ್ರೆ ಮೋಸ್ಟ್ ಆಫ್ the generations 100 ವರ್ಷದ ಮೇಲೆ ಈಸಿಯಾಗಿ ಬಾಳ್ತಾರೆ.
ಬಾಳ್ತಾರೆ. ಅವರು ನೋನಿ ಹಣ್ಣು ತಿಂತಾ ಇದ್ದಾರೆ,
ನೋನಿ ಹಣ್ಣು ತಿಂತಾರೆ, ಎಲ್ಲ ಹಣ್ಣು ತರಕಾರಿನೂ ಬೇಯಿಸದೆ ತಿಂತಾರೆ.
ತಿಂತಾರೆ. ಬಟ್ ಅವರು ಇದನ್ನು ತಿಂತಾರೆ, ಹಸಿಯಾಗೆ ತಿಂತಾರೆ.
ಹೌದು, ಹಸಿ ತಿಂತಾರೆ.
ಅದಕ್ಕೆ ಅವರು ಅಷ್ಟು ಆಕ್ಟಿವ್ ಆಗಿ ಅಷ್ಟು ಏಜಿಂಗ್ ಅಲ್ಲಿ ಬಾಳ್ತಾ ಇದ್ದಾರೆ.
ಅದು ಒಂದೇ ಅಂತ ಹೇಳಕ್ಕಾಗೋದಿಲ್ಲ.
ಹ್ಮ್
ಎಲ್ಲ ಹಣ್ಣು ತರಕಾರಿ ಏನಿದ್ರು ರಾ ಫುಡ್ ಅಷ್ಟೇ, ಬೇಯಿಸಿ ತಿನ್ನೋದಿಲ್ಲ, ಅವ್ರಿಗೆ ಅಭ್ಯಾಸ ಇಲ್ಲ ಅದು.
ಹಸಿ ಹಾ ತಿಂತಾರೆ. ತಿನ್ನಿ. ಹಾ, ಬಟ್ ಈ ತಿನ್ನಕ್ ಆಗಲ್ಲ ಅಂತ ಹೇಳಕ್ ಬರಲ್ಲ, ತಿಂತಾ ಇದ್ದಾರೆ ಇದ್ದಾರೆ.
ತಿಂತ ಇದ್ದಾರೆ, ತಿಂತ ಇದ್ದಾರೆ.
ಅದನ್ನ ನೀವು ಆಗಲ್ಲ, ಅದನ್ನ ನೀವು ತೋರ್ಸೋದಕ್ಕೋಸ್ಕರ ಈ ತರ ಮಾಡಿರೋದು.
ತಿಂದ್ರೆ ಏನು ಆಗಲ್ಲ ಅಂತ ಗೊತ್ತಾಗ ಹಾ, ಅದಕ್ಕೆ ಮಾಡಿದೀವಿ. ಹಾಗೆ ಕೋಗಿಲೆ ಒಂದೇ ಸಂಪೂರ್ಣ ಆಯಸ್ ತೀರಿ ಸಾಯುವಂತ ಪ್ರಾಣಿ ಅಂತೆ, ಆಕ್ಸಿಡೆಂಟಲ್ ಡೆತ್ ಬಿಟ್ಟು.
ಹಾ ಓಕೆ.
ಅದೊಂದು ನೋನಿ ಹಣ್ಣು ಎಲ್ಲಿದ್ರು ಬಂದು ತಿನ್ಕೊಂಡು ಹೋಗುತ್ತೆ ಅಂತ ಹೇಳ್ತಾ ಇದ್ವಿ.
ಹಾ
ಈಗ ನಮ್ ತೋಟ ತುಂಬಾ ಕೋಗಿಲೆ ಆಗಿದೆ.
ಹೌದಾ?
ಹಾ, ಸೈಲೆಂಟ್ ಆಗಿ ಹೋದ್ರೆ ನೀವು ನೋಡ್ಲೂಬಹುದು.
ಓ, ಅದು ನೋ, ಓ, ಅದನ್ನ ನೀವು ತೋರಿಸ್ತಾ ಇರೋದು ಅದು ಕಂಪನಿ.
ಅದನ್ನು ಅಲ್ಲಿ ಹೌದು,
ಹೌದು. ಇದು ಏನು ಮೇಡಮ್? ಹಾ
ಇದು ನಮ್ 10 years journey of Amrit ನೋನಿನ represent ಮಾಡಕ್ ಈ ತರ ಮಾಡಿಟ್ಟಿದೀವಿ.
ಹ್ಮ್ ಹ್ಮ್
ನಾವು ಫಸ್ಟ್ ಸ್ಟಾರ್ಟ್ ಮಾಡಿದ ಆ ಥರ ಒಂದು ಶೆಡ್ಡಲ್ಲಿ 2 ಪಾತ್ರೆ 2 ಸ್ಟವ್ ಇಟ್ಟು ಸ್ಟಾರ್ಟ್ ಮಾಡಿದ್ದು.
ಹ್ಮ್
ನಿಮ್ಮ ಮನೇಲಿ ಮಾಡಿದ ಅಡುಗೆ ಥರ ಅಂತ ಹೇಳಿ ಎಲ್ರಿಗೂ ಕೊಡ್ತಾ ಇದ್ವಿ. ಬಟ್ ಕೊಟ್ಟಾಗ ಒಬ್ರಿಗೆ ವರ್ಕ್ ಆಗ್ತಾ ಇತ್ತು, ಅವರು ರಿಲೇಷನ್ಸ್ಗೆ ಫ್ರೆಂಡ್ಸ್ಗೆಲ್ಲ ಹೇಳ್ತಾ ಇದ್ರು.
ಹ್ಮ್
ಇದೇ ಥರ ವರ್ಡ್ ಆಫ್ ಮೌತಲ್ಲಿ ಎಲ್ಲ ಕಡೆ ಸ್ಪ್ರೆಡ್ ಆಗಿತ್ತು, ಥ್ರೂ ಔಟ್ ಕರ್ನಾಟಕ ಸ್ಪ್ರೆಡ್ ಆಗಿತ್ತು.
ಹ್ಮ್ ಹ್ಮ್
ಆಮೇಲೆ ಕೆಲವೊಂದು ಮೆಡಿಕಲ್ ಶಾಪ್ ಅವರು ಇಡೋಕ್ಕೆ ಸ್ಟಾರ್ಟ್ ಮಾಡಿದ್ರು.
ಹ್ಮ್
2006ರಲ್ಲಿ ಇದು ಸ್ಟಾರ್ಟ್ ಮಾಡಿದೆ. 2009ರಲ್ಲಿ ಅಮೃತ್ ನೋನಿ ಅಂತ ಲೇಬಲ್ ಮಾಡಿದ್ವಿ.
ಹ್ಮ್
ಅಮೃತದ ಥರ ವರ್ಕ್ ಆಯಿತು ಅನ್ನೋ ಕಾರಣಕ್ಕೆ ಅಮೃತ್ ನೋನಿ ಅಂತ ಹೆಸರಿಟ್ವಿ.
ಹ್ಮ್
ಅದಾದ ನಂತರ ಒಂದು 10 years ಜರ್ನಿಯಲ್ಲಿ ನಮಗೆ ಮಾರ್ಕೆಟಿಂಗ್ ಟೀಮ್ ಅವ್ರು ಸಿಕ್ಕಿದ್ರು.
ಹ್ಮ್
Om Shri marketing solutions private limited ಅಂತ ಇವತ್ತು ಕೂಡ ನಮ್ಮ ಪಾರ್ಟ್ನರ್ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಸೊ ಅವ್ರು ಸಿಕ್ಕಿದ್ಮೇಲೆ ಇವತ್ತು ಸೈಂಟಿಫಿಕ್ ಆಗಿ ಮಾರ್ಕೆಟ್ ಮಾಡ್ತಾರೆ.
ಹಾ
ನೀವು ಯಾವ ಚಾನಲ್ ನೋಡಿದ್ರು ಎಲ್ಲಿ ನೋಡಿದ್ರು ಅಮೃತ್ ನೋನಿ ಕಸ್ಟಮೈಸ್ಡ್ ಆ್ಯಡ್ಸ್ ಕೂಡ ಹೋಗುತ್ತೆ, ಅಮೃತ್ ನೋನಿ ನೋಡ್ಬೋದು.
ಅಮೃತ್ ನೋನಿ. ಹೌದು ಹೌದು.
ಆ ಥರ ಅದು ಪ್ಲ್ಯಾಂಡ್ ಮಾರ್ಕೆಟಿಂಗ್ ಕೂಡ ಮಾಡಿದ್ದಾರೆ.
ಹಾ
ಅದ್ರ ಜೊತೆಗೆ ನಮ್ಮದು ರಿಸಲ್ಟ್ ಕೂಡ ತುಂಬಾ ಚೆನ್ನಾಗಿ ಬರ್ತಿರೋದ್ರಿಂದ
ಹ್ಮ್ ಅದನ್ನ ಒಂದು ರೆಪ್ರೆಸೆಂಟ್ ಮಾಡೋದು ನಮ್ಮ ಒಂದು ಇಲ್ಲಿಂದ ನಾವು ಇಲ್ಲಿಗೆ ಬಂದಿದ್ದೀವಿ, ಇದಿಷ್ಟಕ್ಕೂ ಮೂಲ ನಾವು ಅಲ್ಲಿಂದ ಬಂದಿದ್ದೀವಿ ಅಂತ ತೋರ್ಸೋಕ್ಕೋಸ್ಕರ.
ಇದು ಸೆಕೆಂಡ್ ಯೂನಿಟ್. ಇದು ಸೆಕೆಂಡ್. ಹೌದು ಹೌದು ಹೌದು, ಖಂಡಿತ ಖಂಡಿತ.
ಅಮೃತ್‌ನೋನಿ ಬಗ್ಗೆ ಹೇಳಬೇಕಂದ್ರೆ ಇನ್ನು ಮುಂದೆ ಇವತ್ತು ನಮಗೆ ಬೆಳಿಗ್ಗೆಯಿಂದ ಸಂಜೆಯವರೆಗೆ ಈ ಒತ್ತಡದ ಒಂದು ಜೀವನದಲ್ಲಿ ಎಲ್ಲವನ್ನೂ ಮಾಡ್ಕೊಂಡಿದ್ದೀವಿ. ನೀವು ಯಾರನ್ನ ಕೇಳಿ ಇವತ್ತು ಚೆನ್ನಾಗಿದ್ದಾರೆ ಅಂದರೆ ಕಾರು, ಬಂಗ್ಲೆ ಅಥವಾ ಹ್ಯಾಪಿ ಲೈಫ್, ಕೈ ತುಂಬ ಹಣ ಎಲ್ಲ ಇದ್ದಾರೆ, ಹೆಲ್ತ್ ಒಂದಿಲ್ಲ.
ಹೌದು.
ಸೊ ಹೆಲ್ತ್ ಬೇಕಾದರೆ ಅನಿವಾರ್ಯವಾಗಿ ನಾವು ಒಳ್ಳೆ ಫುಡ್ಡು, ಒಳ್ಳೆ ಮೆಡಿಸಿನ್ನು ಅಥವಾ ಒಳ್ಳೊಳ್ಳೆ ಇದನ್ನು ಮುಂದೆ ಬೇಕೇ ಬೇಕು. ಯಾರೋ ಇತ್ತೀಚೆಗೆ ಹೇಳ್ತಾ ಇದ್ರು ಏನಂದರೆ, ಇನ್ನು ಮುಂದೆ ಈಗ 10-10 ವರ್ಷಕ್ಕೆ ಹೊಸ ಹೊಸ ಇನೋವೇಷನ್ ಆಗಿದೆ, ಇನ್ನು ಮುಂದೆ 50 ವರ್ಷ ಯಾವುದೇ ಇನೋವೇಷನ್ ಇಲ್ಲ. ಏನಾದರೂ ಬೇಕಿದ್ರೆ ಹೆಲ್ತ್ ಹೇಗೆ ಮೇಂಟೈನ್ ಮಾಡೋ ಅನ್ನೋದೇ ಒಂದು ದೊಡ್ಡ ಚಾಲೆಂಜ್ ಅಂತ ಇವತ್ತು ನಾವು ಅದನ್ನು ಪ್ರತ್ಯಕ್ಷ ನೋಡ್ತಾ ಇದ್ದೀವಿ.
ಹೌದು.
ಚಿಕ್ಕ ಚಿಕ್ಕ ಮಕ್ಕಳಿಗೆ ಸಾಕಷ್ಟು ಕಾಯಿಲೆಗಳು ಬರ್ತಾ ಇದೆ.
ಒಂದು ನಾವೇ ಹೆಣ್ಮಕ್ಳು ಅಂದ್ಕೊಂಡ್ರೆ ಮದುವೆ ಆಗಿ ಒಂದು ಸ್ವಲ್ಪ ವರ್ಷ ಮದುವೆ ಆಗೋ ತನಕ ಒಂಥರ ಇರ್ತೀವಿ, ಮದುವೆ ಆದಮೇಲೆ ಒಂದು ಮಗು ಆದಮೇಲೆ ನಮ್ಮ ಎನರ್ಜಿ ಫುಲ್ down, thyroid, sugar.
ಹೌದು, ಡೌನ್ ಆಗುತ್ತೆ. ಹೌದು, ಹಿಂದೆ 10 ಮಕ್ಕಳನ್ನು ಹೆತ್ತರು ಕೂಡ ಅವರೇ ಹೆಲ್ತಿಯಾಗಿರ್ತಾ ಇದ್ರು.
First ಮಗು ಪ್ರೆಗ್ನೆನ್ಸಿಲೇ ಥೈರಾಯ್ಡ್, ಶುಗರ್, ನೆಕ್ಸ್ಟ್ ಮಗು ಆಗಿ ಆದ ತಕ್ಷಣ ನಮ್ಮ ಎನರ್ಜಿ ಫುಲ್ ಡೌನ್.
ಹೌದು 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 ಹೌದು. ಆಗ ಇನ್ನು ಮುಂದೆ ಬಹುಶಃ ಈಗ ನಮ್ಮ ನೋನಿಯ ಫೀಡ್ಬ್ಯಾಕ್ ಹೇಗಿದೆ ಅಂದರೆ, ತಗೊಂಡವರಿಗೆಲ್ಲ ಒಳ್ಳೆಯ ಆರೋಗ್ಯ, ಇದು ಇನ್ನು ಮುಂದೆ ಅನಿವಾರ್ಯ ಆಗುತ್ತೆ. ಪ್ರತಿ ಮನೆಯಲ್ಲೂ ನಾವು ಒಬ್ಬರೇ ಪೂರೈಸ್ತೀವಿ ಅಂತಲ್ಲ, ಯಾರು ಕರೆಕ್ಟಾಗಿ ಮಾಡ್ತಾರೆ ಅಂತ ನೋನಿ ಕಂಪನಿಗಳು ಬೇಕಾಗ್ಬೋದು. ಪ್ರತಿ ಮನೆಗೆ ಬೇಕಿರೋ ಅಂಥ ಪ್ರಾಡಕ್ಟ್ ನೋನಿ. ಅದರಲ್ಲೂ ನಮ್ಮ ಅಮೃತ್ ನೋನಿ ಈಗ ಏನು ನೀವು ನೋಡಿದಿರಿ, ಈ ನಿಟ್ಟಲ್ಲಿ ಕೆಲಸ ಮಾಡ್ತಾ ಇದೆ, ಮನೆ ಮನೆಗೆ ತಲುಪ್ತಾ ಇದೆ.
ಇತ್ತು ಇವತ್ತಿನ ವ್ಲಾಗ್. ಈ ವ್ಲಾಗಲ್ಲಿ ನಾವು ಅಮೃತೋನಿಯ ಒಂದು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ಗೆ ಭೇಟಿ ನೀಡಿದ್ದೆ. ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ನ ನಾನು ಈ ವ್ಲಾಗಲ್ಲಿ ತಿಳಿಸ್ಕೊಟ್ಟಿದ್ದೀನಿ ಅಂತ ಹೇಳ್ತಾ, ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ಮುಂದಿನ ಒಂದು ಕಾನ್ಸೆಪ್ಟಲ್ಲಿ ನಾನು ಸಿಗ್ತೀನಿ. ಅಲ್ಲಿವರೆಗೂ stay tuned. This is Shruti from Vlog Lovers TV, vlogs for love. ನಮಸ್ಕಾರ.